ಸರ್ ಇವಾಗ ಇವಾಗ ಏನೇ ರೇಟ್ ಇದೆ ಕೊಡ್ತೀವಿ, ರೇಟ್ ಇಲ್ದಾಗ ಹಿಂಗೆ ಹತ್ತು ಇಪ್ಪತ್ತು ರೂಪಾಯಿ ಆದಾಗ ನಮಗೆ ಅಕಸ್ ನಮ್ದು ಪೆಟ್ರೋಲ್ ದುಡ್ಡು ಕೂಡ ಬರಲ್ಲ, ನಮಗೆ ಪೆಟ್ರೋಲ್ ಸಮೇತ ಬರಲ್ಲ ನಮಗೆ ಒಂದೊಂದು ಟೈಮ್ ಹಂಗಾಗುತ್ತೆ.
ಓಕೆ, ರೇಟ್ ಇಲ್ಲ. ಹಾ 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 ಹೌದು ಹೌದು. ಹಾ
ಆ ಟೈಮಲ್ಲಿ ಸರ್ ಅವಾಗ ಹಾಕಿದ್ರೆ ಕರೆಕ್ಟ್ ದಸರಾ ದೀಪಾವಳಿ ಹೂವು ಬರುತ್ತೆ, ಒಳ್ಳೆ ಡಿಮ್ಯಾಂಡ್ ಇರುತ್ತೆ.
ಹೂವು ಬರುತ್ತೆ. ಹಾ ಹಾ
ನಾವು ಹಾಕಿ ಇನ್ವೆಸ್ಟ್ಮೆಂಟ್ ಅದು ತಿಂಗಳು ಬಂದೋಗ್ಬಿಡುತ್ತೆ. ದಸ ಎರಡು ತಿಂಗಳಿಗೆ ಹಾಕಿ ಬರಲ್ಲ ಬಂದೋಗ್ಬಿಡುತ್ತೆ.
ಹಾ
ಅಷ್ಟು ಮುಕ್ಕಲೇ ಬರಲ್ಲ ಸರ್, ಒಂದು ಅರ್ಧ ಅಡಿ ಗ್ಯಾಪಲ್ಲಿ ಹಾಕ್ಬಿಡುತ್ತೆ ಅಷ್ಟು ಬೇಗ ಬೇಗ ಎಲ್ಲ.
ಹಾ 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 ಓಕೆ. ಹಾ ಸ್ನೇಹಿತರೆ, ಹ್ಮ್ ಆ ಕಡೆ ಓ ಎರಡು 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 ಹಾಕಿದ್ರಲ್ಲ, ತಗೊಳಲ್ಲ.
ಅದು ಟೂ ಸೈಡ್ ಹಾಕಿ ಸರ್, ಆ ಕಡೆ ಒಂದು ಈ ಕಡೆ ಒಂದು, ಹಾಂ ಎರಡು ಕಡೆ ಹಾಕ್ತೀವಿ ನಾವು. ಇದು ಕೊಟ್ಟಿದ್ದೀವಿ ಅಂದ್ರೆ ಇದನ್ನ ಅದನ್ನ ಟೂ ಡೇಸ್ ಯೂಸ್ ಮಾಡ್ತಾರೆ ಇದನ್ನ.
ಹಾ ಯೂಸ್ ಮಾಡ್ತಾರೆ
ಇದು ನಮ್ಮ ಕಡೆ ಸಿಗಲ್ಲ ಸರ್, ಇದೆಲ್ಲ ಪಾರ್ಸಲ್ ಆಗ್ತದೆ ಇದನ್ನ.
ಬೇರೆ ಕಡೆಗೆ.
ಹಾ ನಮ್ಮ ಐಟಮ್ ಎಲ್ಲ ಮಂಗಳೂರು, ಶಿವಮೊಗ್ಗ, ಧರ್ಮಸ್ಥಳ, ಉಡುಪಿ ಎಲ್ಲ ಆ ಕಡೆ ಪಾರ್ಸಲ್ ಆಗ್ತಾರೆ ಐಟಮ್ ಇದನ್ನ.
ಹಾ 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 ಓಕೆ.
ಸರ್ ಲೋಯೆಸ್ಟ್ ಅಂದ್ರೆ ಹತ್ತು ರೂಪಾಯಿ ಕೆಜಿ ಕೊಟ್ಟಿದ್ದೀವಿ.
ಕೊಟ್ಟಿದ್ರಾ? ಹತ್ತು ರೂಪಾಯಿ ಕೆಜಿ ಕೊಟ್ಟಿದ್ರಾ?
ಹಾಂ ಸರ್.
ಹೈಯೆಸ್ಟ್
ಹೈಯೆಸ್ಟ್ ಅಂದ್ರೆ ಯುಗಾದಿಯಲ್ಲಿ ಸಿಕ್ಸ್ ಹಂಡ್ರೆಡ್ ಕೊಟ್ಟಿದ್ದೀವಿ.
ಆರ್ನೂರು ರೂಪಾಯಿ.
ಹಾಂ ಸರ್.
ಓಕೆ ಓಕೆ. ಹಾ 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 ಹಾ
ದಸರಾದಲ್ಲಿ ಈ ಹೂವು ಏನಿದೆಯೋ ಕರೆಕ್ಟಾಗಿ ಇಷ್ಟೇ ಹೂವು ಸಿಕ್ತು ಒಂದು ತಿಂಗಳಲ್ಲಿ ಅಂದ್ರೆ ನಮ್ ದರಿದ್ರಕ್ಕಂದ್ರೂ ಎಂಟರಿಂದ ಹತ್ತು ಲಕ್ಷ ದುಡ್ಡು ಮಾಡ್ಬೋದು ದರಿದ್ರಕ್ಕಂದ್ರೂ.
ಹಾ ಹ್ಮ್ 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 ಈ ಪ್ರೆಸೆಂಟ್ ಏನೈತೆ ಈ ಕ್ವಾಲಿಟಿ ಇದ್ರೆ ಹಾ
ಹಾಂ ಸರ್, ಈ ಕ್ವಾಲಿಟಿ ಇದ್ರೆ. ಇವಾಗ ಈ ಟೂ ಮಂತ್ಸಿಂದ two hundred, two fifty, two eighty ಈ ಥರ ಎಲ್ಲ ರೇಟ್ ಇದೆ.
ಹಾ ಹಾ ಓಕೆ.
ನಮ್ದು ಹೋದ್ ಸಲ ಒಂದೇ ತಿಂಗಳಲ್ಲೇ ಲಕ್ಷದ ಇಪ್ಪತ್ತೆಂಟು ಸಾವಿರ ಪಟ್ಟಿ ಆಗಿದೆ.
ಹಾ ಒಂದ್ ತಿಂಗಳಲ್ಲಿ ಲಕ್ಷದ ಇಪ್ಪತ್ತೆಂಟು ಸಾವಿರ ಪಟ್ಟಿ ಆಗೈತೆ.
ಹಾಂ ಇಪ್ಪತ್ತೆಂಟು ಸಾವಿರ ಪಟ್ಟಿ ಆಗಿದೆ.
ಓಕೆ.
ಬೆಳಗ್ಗೆಯಿಂದ ಮೂರು ಮೂರು ಗಂಟೆ ಕೆಲಸ ಅಷ್ಟೇ ನಮ್ದು.
ಸ್ನೇಹಿತರೆ ನಮಸ್ಕಾರ. ನಾವು ಇವತ್ತೊಂದು ಸುಗಂಧರಾಜ ನೀರಾವರಿ ಪ್ರದೇಶಕ್ಕೆ ಬಂದಿದ್ದೀವಿ. ಸುಗಂಧರಾಜ ಬೆಳೀತಿದ್ದಾರೆ. ಈ ಸುಗಂಧರಾಜ ಯಾವ ತರ ಬೆಳೀತಾರೆ ಅಂತ ಹೇಳ್ಬಿಟ್ಟು ಆ, ಮಾಹಿತಿ ತಗೊಳ್ಳೋಣ. ಆ, ಅಣ್ಣಾರೇ, ನಿಮ್ದು ಹೆಸರು ಊರು ಪರಿಚಯ ಮಾಡ್ಕೊಳ್ರಿ.
ಸರ್ ನಮ್ಮ ಹೆಸರು ಬಂದ್ಬಿಟ್ಟು ಉದಯ್ ಅಂತ.
ಓಕೆ.
ನಮ್ಮದು ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ಜಿ ಆರ್ ಹಳ್ಳಿ ಅಂತ, ಗುರುರಂಗನಹಳ್ಳಿ, ಹೊಸಪೇಟೆ ರೋಡಲ್ಲಿ ಬರುತ್ತೆ.
ಹಾ ಯಾವ ಊರು ಬರುತ್ತೆ? ಆ, ಗುಡ್ಡದ ರಂಗನಹಳ್ಳಿ. ಹಾ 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 ದುರ್ಗದಿಂದ ಆರು ಕಿಲೋಮೀಟ್ರು.
ದುರ್ಗದಿಂದ ಒಂದು ಆರು ಕಿಲೋಮೀಟರ್ ಆಗುತ್ತೆ ನಮ್ಮದು. ಹಾಂ ಸರ್, ಆರು ಕಿಲೋಮೀಟರ್ ಆಗುತ್ತೆ
ಹಾ ಓಕೆ. ಅಣ್ಣ, ಇಲ್ಲಿ ಎಷ್ಟು ಎಕರೆ ಜಮೀನು ಬರುತ್ತೆ ನಿಮ್ದು?
ಸರ್. ನಮ್ಮದು ಒಂದು ಆರು ಎಕರೆ ಜಮೀನು ಬರುತ್ತೆ.
ಓಕೆ. ಈ ಸುಗಂಧರಾಜ್ ಎಷ್ಟು ಎಕರೆಗೆ ಹಾಕಿದ್ರಾ?
ಒಂದೂವರೆ ಎಕರೆದಲ್ಲಿ ಹಾಕಿದ್ದೀವಿ.
ಒಂದೂವರೆ ಎಕರೆಗೆ ಹಾಕಿದ್ರಾ?
ಹಾಂ ಸರ್.
ಓಕೆ ಅಣ್ಣ, ಈ ಸುಗಂಧರಾಜ ಮೂವರು ಬಿಡಿಸ್ತಿದ್ದೀರಾ ನೀವು, ತುಂಬಾ ಫಾಸ್ಟ್ ಆಗಿ ಬಿಡಿಸ್ತಿದ್ದೀರಾ.
ಹಾಂ ಸರ್.
ಎಷ್ಟು ಗಂಟೆಗೆ ಬಂದ್ರೆ ಬಿಡ್ಸಕ್ ಹೊಲಕ್ಕೆ?
ಸರ್ ನಾವು ಒಂದು ಐದೂವರೆ ಆರು ಗಂಟೆಗೆ ಬಂದರೆ ಒಂದು ಎಂಟೂವರೆ ಒಂಬತ್ತು ಗಂಟೆ ಮುಗ್ದೋಗುತ್ತೆ ಎಲ್ಲ.
ಹಾ ಓಕೆ, ಸುಗಂಧರಾಜ ಹೂವು ಎಷ್ಟು ಗಂಟೆ ಒಳಗೆ ಬಿಡಿಸ್ಬೇಕು?
ಸ್ವಲ್ಪ ಬಿಸಿಲಾಗೋದ್ರೊಳಗೆ ಬಿಡಿಸ್ಬಿಡ್ಬೇಕು.
ಬಿಸಿಲಾಗೋದ್ರೊಳಗೆ ಬಿಡಿಸ್ಬೇಕು,
ಆಲ್ಮೋಸ್ಟ್ ಒಂದು ಏಯ್ಟ್ ಏಯ್ಟ್ ತರ್ಟಿ ಒಳಗಡೆ ಬಿಡಿಸ್ಬಿಡ್ಬೇಕೆಲ್ಲ.
ಬಿಡಿಸ್ಬಿಡ್ಬೇಕು. ನೀವು ಮಾರ್ಕೆಟಿಗೆ ಹಾಕೋದು ಎಷ್ಟು ಗಂಟೆಗೆ ಅಣ್ಣ?
ಹಾಂ ಸರ್, ಒಂಬತ್ತು ಗಂಟೆ ಮಾರ್ಕೆಟಿಗೆ ಹಾಕ್ತೀವಿ.
ಒಂಬತ್ತು ಗಂಟೆ ಮಾರ್ಕೆಟಿಗೆ ಇರಬೇಕು.
ಹಾಂ ಸರ್.
ಓಕೆ, ಈ ಸುಗಂಧರಾಜ ಹಾಕಿ ಎಷ್ಟು ವರ್ಷ ಆಯ್ತಣ್ಣ?
ಸರ್ ಇದು ಹಾಕಿ ಒಂದು ಏಯ್ಟ್ ಮಂತ್ಸ್ ಆಗಿದೆ.
ಎಂಟು ತಿಂಗಳಾಗಿದೆ.
ಹಾಂ ಸರ್.
ಓಕೆ, ಗೆಡ್ಡೆ ಎಲ್ಲಿಂದ ತಂದಿದ್ರಿ?
ಸರ್ ಗಡ್ಡೆಯಲ್ಲೇ ನಮ್ಮ ಲೋಕದಲ್ಲೇ ತರಿಸಿದ್ದು, ನಮ್ಮೂರಲ್ಲೇ ಬೆಳಿತೀವಿ ನಾವೇ.
ಆ, ನಿಮ್ಮೂರಲ್ಲೇ ಬೆಳೀತಾರ ತುಂಬಾ ಸುಗಂಧರಾಜು? ಹಾ ಓಕೆ ಅಣ್ಣ, ಕೆಲವರು ಅಡಿಕೆಯಲ್ಲಿ ಹಾಕ್ತಾರೆ, ಬೇರೆ ಬೇರೆ ಬೆಳೆಯಲ್ಲಿ ಹಾಕ್ತಾರೆ, ನೀವು ಪ್ಲೈನ್ ಹಾಕಿದೀರಾ?
ಸರ್ ಅಡಿಕೆ ಎಲ್ಲ ಹಾಕಿದ್ರೆ ಇನ್ನೊಂದು ಏನಂದ್ರೆ ಬಿಸಿಲು ಬೇಕು ಇದಕ್ಕೆ.
ಆ, ಹಾ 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 ಓಕೆ.
ಅಡಿಕೆ ಎಲ್ಲ ಹಾಕಿದ್ರೆ ನಳ್ಳೆ ಇರುತ್ತೆ, ಇದು ಮಗ್ಗಿಗೆ ಈ ಕಿರಣ ಬೀಳ್ಬೇಕಾ, ಬೇಗ ಅರಳುತ್ತೆ.
ಹಾ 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 ಬೇಗ ಅರಳುತ್ತೆ.
ಹಾಂ
ಹಾ ಹಾ ಓಕೆ ಅಣ್ಣ, ಇದು ಯಾವ ತರ ನೆಲ? ಎರೆಹೊಲ, ಕಲ್ಲು ಹೊಲ, ಕೆಂಪು ಹೊಲ, ಯಾವ ತರ ಹೊಲ ಇದು?
ಸರ್ ಯಾವ ನೆಲದಲ್ಲಿ ಬೇಕೋ ಬೆಳಿಬೋದು.
ಯಾವ ನೆಲದಲ್ಲಾರು ಬೆಳಿಬೋದು.
ಹಾಂ ಬೆಳಿಬೋದು.
ಓಕೆ, ಇದು ನಿಮ್ದು ಕೆಂಪು ನೆಲ.
ಹಾಂ ಸರ್.
ಹಾ ಓಕೆ, ನನಗೆ ನೋಡ್ತಾ ಇದ್ದೀನಿ, ಈಗ ನೋಡಿದ್ರೆ ವಿಡಿಯೋದಲ್ಲೂ ಗೊತ್ತಾಗುತ್ತೆ, ನನಗೂ ನೋಡಿದ್ರೆ ಗೊತ್ತಾಗುತ್ತೆ, ಸುಗಂಧರಾಜ್ ತುಂಬಾ ಆರೋಗ್ಯವಾಗೈತೆ, ಚೆನ್ನಾಗಿ ಕಾಣ್ತಾ ಇದೆ.
ಹಾಂ ಸರ್.
ಎಷ್ಟು ತಿಂಗಳಾದ್ಮೇಲೆ ಆ ಭೂಮಿಗೆ ಹಾಕಿದ್ರೆ ಎಷ್ಟು ತಿಂಗಳಾದ್ಮೇಲೆ ಹೂ ಸ್ಟಾರ್ಟ್ ಆಗುತ್ತೆ?
ಸರ್ ಇದು ಒಂದು ಫೋರ್ ಮಂತ್ಸ್ ಬೇಕು ಬರೋಕ್ಕೆ.
ನಾಲ್ಕು ತಿಂಗಳು ಬೇಕು.
ಹಾಂ ಸರ್.
ಹಾ ಓಕೆ ಅಣ್ಣ, ಇದು ಭೂಮಿನ ಏನಾರು ಆ, ಅದು ಗೊಬ್ಬರ ಗಿಬ್ಬರ ರೆಡಿ ಮಾಡ್ಕೊಂಡಿದ್ರ ಅಥವಾ ನಾರ್ಮಲ್ಗೆ ಹಾಕಿದ್ದ?
ಇದರಲ್ಲೂ ಹಾಂ ಸರ್, ಗೊಬ್ಬರ ಹಾಕಿ ಕಂಪಲ್ಸರಿ ಹಾಕ್ಲೇಬೇಕು.
ಏನ್ ಗೊಬ್ಬರ ಹಾಕಿದ್ರಿ?
ಸಗಣಿ ಗೊಬ್ಬರ.
ಸಗಣಿ ಗೊಬ್ಬರ ಹಾಕಿದ್ರಾ?
ಹಾಂ ಸರ್, ಒಂದು ಹದಿನೈದು ದೊಡ್ಡ ಸಗಣಿ ಗೊಬ್ಬರ ಹಾಕಿದ್ದೀವಿ.
ಹದಿನೈದು ಲೋಡು.
ಹಾಂ ಸರ್.
ನಿಮ್ದೇ ಇತ್ತ ಕೊಂಡಾಕಿದ್ರಾ?
ಬೇರೆ ಕಡೆ ಹೊರಗಡೆ ತರಿಸಿದ್ವಿ.
ಹೊರಗಡೆ ತರಿಸಿದ್ರಾ?
ಹಾಂ ಸರ್.
ಅಣ್ಣ, ಈ ಸುಗಂಧರಾಜ ಗೆಡ್ಡೆ ಹಾಕ್ತಿರಲ್ಲ, ಗೆಡ್ಡೆ ಬೇರೆಯವರಿಂದ ತರಬೇಕಾದ್ರೆ ಯಾವ ತರ ತರ್ತೀರಾ?
ಹಾಂ
ಒಂದ್ ಚೀಲಕ್ಕೆ ಎಷ್ಟ್ ಕೊಟ್ಟಿದ್ರಿ ಒಂದ್ ಚೀಲ ಅಥವಾ ಪುಟ್ಟಿಗೆ? ಆಮೇಲೆ ಗೆಡ್ಡೆ ಎಷ್ಟ್ ದಿವಸ ಒಣಗಿಸ್ತೀರಾ, ಕಟ್ ಮಾಡೋದು, ಆಮೇಲೆ ಭೂಮಿಗೆ ಹಾಕೋದು, ಸ್ವಲ್ಪ ಮಾಹಿತಿ ಕೊಡ್ರಿ.
ಸರ್ ಈ ಗಡ್ಡೆ ಹಿಂಗೆ ಇರುತ್ತೆ, ತ್ರೀ ಇಯರ್ಸ್ ಬರುತ್ತೆ ಇದು.
ಹಾ ಓಕೆ, ಒಂದ್ಸರಿ ಹಾಕಿದ್ರೆ ಮೂರ್ ವರ್ಷ ಬರುತ್ತಿದ್ದು.
ಹಾಂ, ಮೂರು ವರ್ಷ ಬರುತ್ತೆ. ಮೂರು ವರ್ಷ ಆದಮೇಲೆ ಇದು ಹೆಂಗಿರುತ್ತೆ ಹಿಂಗೆ ಇರುತ್ತೆ, ಇದನ್ನ ಕೈ ಬಿಡ್ತಾರೆ, ನೀರು ನೀರೇನು ಹಾಕ್ದಂಗೆ ಇದಕ್ಕೆ.
ಓಕೆ. ಹಾ
ಅವಾಗ ಫುಲ್ ಡ್ರೈ ಆಗುತ್ತೆ ಗಡ್ಡೆ ಇದು.
ಹ್ಮ್ ಹ್ಮ್ ಹಾ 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 ಓಕೆ.
ಆ ಗಡ್ಡೆನ ಎಬ್ಬರಿಸ್ಕೊಂಡ್ಬಿಟ್ಟು ಕ್ಲೀನಾಗಿ ಕೊಯ್ಕೋಬೇಕು ನಮ್ಗೆ ಎಷ್ಟು ಬೇಕೋ ಅಷ್ಟು ಹೊರಗಡೆ ಇರೋದನ್ನ.
ಹಾ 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 ಓಕೆ, ಬೇರೆ ನೆಲಕ್ಕೆ ಹಾಕ್ಬೇಕು.
ಅದನ್ನ ಮತ್ತೆ ನಾವು ಡ್ರೈ ಮಾಡಿಬಿಟ್ಟು ಅದನ್ನ ಬೇರೆ ನೆಲಕ್ಕೆ ಹಾಕ್ಬೇಕು. ಅದನ್ನ ಹಾಂ ಬೇರೆ ನೆಲಕ್ಕೆ ಹಾಕ್ಬೇಕು.
ಹಾ ಓಕೆ,
ಒಂದು ಚೀಲ ಬಂದ್ಬಿಟ್ಟು ನಮಗೆ ಒಂದು ಎರಡೂವರೆ ಮೂರು ಸಾವಿರ ಬೀಳುತ್ತೆ ಒಂದು ಚೀಲ.
ಒಂದ್ ಚೀಲ.
ಹಾಂ, ನಾವು ಇಷ್ಟಕ್ಕೆ ಒಂದು ಹನ್ನೆರಡು ಚೀಲ ಹಾಕಿದ್ದೀವಿ ಇಷ್ಟಕ್ಕೆ.
ಹಾ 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 ಹನ್ನೆರಡು ಚೀಲ ಹಾಕಿದ್ರ?
ಹಾಂ
ಈಗೇನ್ ನಾವು ಈ ವಿಡಿಯೋದ ಪೂರ್ತಿ ನೋಡ್ತಾ ಇದ್ದೀವಿ ಜಮೀನು, ಹನ್ನೆರಡು ಚೀಲ ಹಾಕಿದ್ರ?
ಹಾಂ ಒಂದೂವರೆ ಎಕರೆ ಒಂದು ಹತ್ತರಿಂದ ಹನ್ನೆರಡು ಚೀಲ ಹಾಕಿದ್ದೀವಿ.
ಹಾ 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 ಓಕೆ ಓಕೆ ಅಣ್ಣ, ಈ ಸುಗಂಧರಾಜ ಹಾಕಿದ್ರಲ್ಲ ನೀವು, ಸುಗಂಧರಾಜ ನೀವು ಏನಕ್ಕೆ ಹಾಕಿದ್ರ?
ಹಾಂ ಸರ್ ಹೇಳಿ. ಹಾಂ
ಉದ್ದೇಶ ಏನು ಅಂದ್ರೆ ಯಾವ ತರ ಲಾಭ ಬರುತ್ತೆ ಅಥವಾ ಯಾವ ತರ ಅನುಕೂಲ ಆಗುತ್ತೆ ಸುಗಂಧರಾಜ ಹೂವಿಂದ?
ಸರ್, ಲೋ ಇನ್ವೆಸ್ಟ್ಮೆಂಟು, ಭಾಳ ಟೈಮು ಬೇಕಾಗಲ್ಲ.
ಹಾ ಓಕೆ
ಮಾರ್ನಿಂಗ್ ಸಿಕ್ಸಿಗೆ ಬಂದರೆ ನೈನ್ ಒಳಗಡೆ ಕೆಲಸ ಮುಗ್ದೋಗುತ್ತೆ.
ಓಕೆ.
ತ್ರೀ ಅವರ್ಸ್ ಕೆಲಸ, ಒಳ್ಳೆ ಪ್ರಾಫಿಟು.
ಹಾ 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 ಹಾ
ನಮ್ಗೆ ಡೈಲಿ ಒಂದು ಫಾರ್ಟಿ ಕೆ ಜಿ ಸಿಗುತ್ತೆ.
ನಲವತ್ತು ಕೆಜಿ. ಓಕೆ ಓಕೆ.
ಹಾಂ, ನಲವತ್ತು ಕೆ ಜಿ ಸಿಗುತ್ತೆ. ಆವ್ರೇಜಲ್ಲಿ ಅಂದ್ರೂ ಒಂದು ಫಿಫ್ಟಿ ಸಿಕ್ಸ್ಟಿ ರೇಟ್ ಸಿಗುತ್ತೆ ಕೆ ಜಿ ಪರ್ ಕೆ ಜಿಗೆ.
ಹ್ಮ್ ಹ್ಮ್ Per K G.
ಇವಾಗ ಈ ಟೂ ಮಂತ್ಸಿಂದ two hundred, two fifty, two eighty ಈ ಥರ ಎಲ್ಲ ರೇಟ್ ಇದೆ.
ಹಾ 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 ಓಕೆ.
ನಮ್ಮದು ಹೋದ ಸಲ ಒಂದೇ ತಿಂಗಳಲ್ಲೇ ಲಕ್ಷದ ಇಪ್ಪತ್ತೆಂಟು ಸಾವಿರ ಪಟ್ಟಿ ಆಗಿದೆ.
ಹಾ ಒಂದ್ ತಿಂಗಳಲ್ಲೇ ಲಕ್ಷದ ಇಪ್ಪತ್ತೆಂಟು ಸಾವಿರ ಪಟ್ಟಿ ಆಗೈತೆ.
ಹಾಂ, ಇಪ್ಪತ್ತೆಂಟು ಸಾವಿರ ಪಟ್ಟಿ ಆಗಿದೆ.
ಓಕೆ.
ಬೆಳಗ್ಗೆಯಿಂದ ಮೂರು ಮೂರು ಗಂಟೆ ಕೆಲಸ ಅಷ್ಟೇ ನಮ್ಮದು.
ಹಾ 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 ಹಾ
ಇದಕ್ಕೇನು ಸರ್ ಒಂದು ಹತ್ತು ಸಾವಿರ ರೂಪಾಯಿ ಔಷಧಿ ಹೋಗ್ಬೋದು ಅದ್ರಷ್ಟೇ, ಇನ್ನು ಮಿಕ್ಕಿದ್ರೆ ಲಾಭನೇ.
ಅಷ್ಟೇ ಲಾಭನಯ. ಓಕೆ.
ಇದಕ್ಕೆ ಹಬ್ಬ ಹಬ್ಬ ಅಂದರೆ ಒಂದು sixty to seventy thousand investment ಮಾಡಿದ್ದೀವಿ ಅಷ್ಟೇ, ಇನ್ನು ಮಿಕ್ಕಿದ್ರೆ ಲಾಭನೇ.
ಹಾ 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 ಲಾಭನೇ.
ಇಲ್ಲಿಗೆ ಫೋರ್ ಮಂತ್ಸಿಂದ ಓದಿತ್ತಿದೆ ನಮ್ಮದು.
ಹಾ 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 ಒಂದ್ ತಿಂಗಳಲ್ಲೇ ಬಂದತ್ತು, ಮಿಕ್ಕಿದ್ದೆಲ್ಲ ಲಾಭನೇ.
ನಾವು ಹಾಕಿದ ಇನ್ವೆಸ್ಟ್ಮೆಂಟು ಫಸ್ಟ್ ತಿಂಗಳ ಬಂದೋಯ್ತು, ಮಿಕ್ಕಿದ್ರೆ ಲಾಭನೇ ಬರ್ತಿರೋದು ಈಗ. ಹಾಂ ಸರ್.
ಹಾ ಹಾ ಓಕೆ ಉದಯ್ ಅವರೇ, ನೀವು ಏನು ಓದಿದ್ರ?
ಸರ್, ನಂದು ಡಿಗ್ರಿ ಕಂಪ್ಲೀಟ್ ಮಾಡಿದ್ದೀನಿ, B com.
B com complete ಆಗೈತಾ?
ಹಾಂ ಸರ್.
ಓಕೆ, ಮುಂದೆ ಏನಾದ್ರು ಜಾಬ್ ಹೋಗ್ತಾ ಇದ್ದೀರಾ ಅಥವಾ ಕೃಷಿ ಕೆಲಸ ಮಾಡ್ತಾ ಇದ್ದೀರಾ?
ಸರ್, ಹೋಗ್ತಾ ಇದ್ದೆ ಬೆಂಗಳೂರಲ್ಲಿ.
ಹಾ
ಒಂದು ಒನ್ ಆ್ಯಂಡ್ ಹಾಫ್ ಇಯರ್ ಮಾಡಿದೆ ಅಲ್ಲಿ.
ಹಾ
ಅಲ್ಲಿ ಯಾಕೋ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ನನಗೆ.
ಓಕೆ.
ಅಲ್ಲಿ ಒಂದು ಇಪ್ಪತ್ತೈದು ಸಾವಿರ ಸ್ಯಾಲ್ರಿ ಕೊಡ್ತಿದ್ರು, ಅದನ್ನು ಸರಿ ಹೋಗಲಿಲ್ಲ.
ಹಾ ಹಾ
ಮತ್ತೆ ಓಲ್ ಓವರ್ ಮಾಡಿದೆ, ಅಲ್ಲೂ ಅಷ್ಟೇ ಸರ್, ಅಲ್ಲೂ ಅಡ್ಜಸ್ಟ್ ಆಗಲಿಲ್ಲ.
ಹಾ ಹಾ ಓಕೆ.
ಎಲ್ಲ ಫುಡ್ಡಿಂದ ಸರ್, ಹೊರಗಡೆ ಫುಡ್ ಭಾಳ ಮಾ ತಿನ್ನೋಕ್ಕಾಗೋದಿಲ್ಲ, ಟೈಮಿಗೆ ಸರ್ ನಿದ್ದೆ ಇರೋದಿಲ್ಲ.
ಹಾ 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 ಓಕೆ.
ಅವ್ರು ಯಾರ್ದೋ ಗಾಡಿ ತಗೊಂಡು ನಾವೆಲ್ಲೋ ಮಲ್ಕೋಬೇಕು, ನೈಟಲ್ಲಿ ಡ್ಯೂಟಿ ಮಾಡಬೇಕು.
ಹಾ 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 ಓಕೆ.
ಆ ಕಷ್ಟ ಎಲ್ಲ ಬೇಡ ಅಂತ ನಮ್ಮ ಅಪ್ಪಾಜಿಯವರು ನನಗೆ ಸಂಬಳ ಕೊಟ್ಟು ಮನೇಲಿ ಇಟ್ಕೊಂಡಿದ್ದಾರೆ.
ಹಾ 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 ಹಾ
ತಿಂಗಳ ಈ ಕೆಲಸ ಮಾಡ್ಕೊಳಪ್ಪ, ತಿಂಗಳ ಒಂದನೇ ತಾರೀಕು ಪಟ್ಟಿ ಬರುತ್ತೆ ನಮ್ಮದು, ಒಂದನೇ ತಾರೀಕು ಹತ್ತು ಸಾವಿರ ಕೊಡ್ತಾರೆ ನಮಗೆ.
ಹಾ ಹ್ಮ್ ಹ್ಮ್ ಹಾ ನಿಮಗೆ ಈಗ ನೀನು ಮನೆಗಳದ ಊರಗಳದ ಕೆಲಸ ಮಾಡ್ಕೊಂಡು ಅಪ್ಪ ಅಮ್ಮರ ಜೊತೆಗೆ ಆರಾಮಾಗಿದ್ಯಾ?
ಹಾಂ ಸರ್, ಆರಾಮಾಗಿದ್ದೀರಿ ಸರ್ ನೀವು.
ಹಾ ಹಾ ಓಕೆ ಓಕೆ. ಈ ಸುಗಂಧರಾಜಲ್ಲಿ ಅತಿ ಹೆಚ್ಚು ಏನಾದ್ರು ರೋಗ ಬರುತ್ತಾ ಅಥವಾ ಏನೋ ನಾರ್ಮಲ್ ಮೇಂಟೆನೆನ್ಸ್ ಆಗ ಮೇಂಟೆನೆನ್ಸ್ ಮೇಲೆ?
ಸರ್, ರೋಗ ಅಂತಂದು ನಾವು ಮೇಂಟೆನೆನ್ಸ್ ಮೇಲೆ ಇರುತ್ತೆ ಸರ್ ನಮ್ಮದು. ಹಾಂ ಸರ್, ನಾವು ಝೀರೋ ಮೇಂಟೆನೆನ್ಸ್ ಮಾಡ್ತೀವಿ ಅಂದರೆ ಬೇಗ ಹಾಳಾಗೋಗುತ್ತೆ.
ಹಾ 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 ಹಾ
ತಕ್ಕಂತೆ ಒಳ್ಳೆ ಕ್ವಾಲಿಟಿ ಔಷಧಿ ಮೇಂಟೈನ್ ಮಾಡ್ತೀವಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿರುತ್ತೆ
ಹಾ ಹಾ ಓಕೆ. ಈಗ ಪ್ರೆಸೆಂಟ್ ನಿಮ್ಮೂರಲ್ಲಿ ಎಷ್ಟು ಎಷ್ಟು ಎಕರೆಗೆ ಅಥವಾ ಎಷ್ಟು ಮನೆಯವರು ಎಷ್ಟು ಜನ ಹಾಕಿರ್ಬೋದು?
ಸರ್. ಭಾಳ ಜನ ಬೆಳ್ತಿದ್ದಾರೆ ನಮ್ಮೂರಲ್ಲಿ.
ಬಹಳ ಜನ ಬೆಳೆದಿದ್ದಾರೆ.
ಹಾಂ ಸರ್, ಇವಾಗ ಆಲ್ಮೋಸ್ಟ್ ಅಲ್ಲಿ ಹೂವು ಎಲ್ಲ ಕಮ್ಮಿ ಆಗಿಬಿಟ್ಟಿದೆ.
ಹಾ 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 ಓಕೆ.
ಸೊ ಹಂಗಾಗಿ ಡಿಮ್ಯಾಂಡ್ ಆಗ್ತಿದೆ. ಈ ಟೂ ಮಂತ್ಸಿಂದ ಒಳ್ಳೆ ಡಿಮ್ಯಾಂಡು.
ಹಾ ಹಾ ಹಾ
ರೆಗ್ಯುಲರ್ ಆಗಿ ಏನಿಲ್ಲ ಅಂದ್ರೆ one fifty, one sixty, one eighty minimum rate ಇದ್ದೇ ಇರುತ್ತೆ, ಡೈಲಿ ಇದ್ದೇ ಇರುತ್ತೆ ಮಿನಿಮಮ್ ರೇಟ್
ಹಾ ಹಾ ಇದ್ದೇ ಇರುತ್ತೆ, ಡೈಲಿ ಇದ್ದೇ ಇರುತ್ತೆ. ಹಾ ಹಾ ಓಕೆ.
ಇಲ್ಲಿ ಸುತ್ತಮುತ್ತ.
ಈ ಪ್ರೆಸೆಂಟ್ ನಲವತ್ತು ಕೆಜಿ ಸಿಗ್ತೈತೆ ಅಂತ ಹೇಳಿದ್ರೆ, ಓಕೆ, ಈ ಟೋಟಲ್ ಓವರ್ ಆಲ್ ಹೊಲನ ಬಿಡ್ಸಕ್ಕೆ ನೀವು ಬೆಳಗ್ಗೆ ಏನ್ ಟೈಮಿಂಗ್ಸ್ ಹೇಳಿದ್ರ, ಆ ಟೈಮಿಂಗ್ ಎಷ್ಟು ಜನ ಬೇಕಾಗುತ್ತೆ?
ಹಾಂ ಸರ್. ಹಾಂ ಸರ್.
ಕೂಲರ್ ಕರ್ಕೊಂಡ್ ಬರ್ತೀರಾ ಅಥವಾ ಮನೆಗಳ ನೀವೇ ಬಿಡಿಸ್ತೀರಾ?
ಸರ್, ಇವಾಗ ಸದ್ಯಕ್ಕೆ ನಾವು ಅಪ್ಪಾಜಿಯವ್ರಿಗೆ ಹುಷಾರಿಲ್ಲ, ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ.
ಹಾ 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 ಹಾ
ಸೊ ಹಂಗಾಗಿ ಇಬ್ಬರು ಮೂರು ಕೆಲಸದವ್ರು ಬರ್ತಾರೆ, ಡೈಲಿ ಯಾರು ಇಲ್ಲ.
ಹಾ ಹಾ ಹಾ
ನಾನು ನಮ್ಮಮ್ಮ.
ಹಾ
ಅಕಸ್ಮಾತ್ ನಮ್ಮ ಅಪ್ಪಾಜಿ ಏನಾದರೂ ಆರಾಮಿದ್ದರೆ ಅಪ್ಪಾಜಿ ಬರ್ತಾರೆ, ಇಲ್ಲ ನಾನು ನಮ್ಮ ಇಬ್ಬರೇ ಬಿಡಿಸಿ ನಲವತ್ತು ಕೆ ಜಿ ಹೂವು ಇಬ್ಬರೇ ಬಿಡಿಸ್ಬಿಡ್ತೀವಿ.
ಹಾ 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 ಇಬ್ಬರೇ ಬಿಡಿಸ್ತೀರಾ?
ಐದುವರೆಗೆ ಬಂದರೆ ಎಂಟುವರೆಗೆ ಕ್ಲೋಸ್ ಆಗುತ್ತೆ ಎಲ್ಲ.
ಹಾ ಎಂಟುವರೆಗೆ ಕ್ಲೋಸ್ ಆಗುತ್ತೆ.
ಹಾಂ, ನಾನು ನಮ್ಮ ಫಾಸ್ಟ್ ಇದೀವಾ, ನಮ್ದು ಇದು ನಾನು ಏಯ್ತ್ ಇದ್ದಾಗಿಂದ ಮಾಡ್ಕೊ ಬಂದಿದ್ದೀವಿ ಇದನ್ನ.
ಹಾ ಹಾ ಇದನ್ನ ಅಂದ್ರೆ ನೀವು ಸಣ್ಣರಿದ್ದಾಗಲೂ ಇದನ್ನೆಲ್ಲ ನೋಡ್ಕೊಂಬಂದಿದ್ದೀರಾ?
ಹಾಂ ಹಾಂ, ಚಿಕ್ಕವರಿದ್ದ ಮಾಡ್ಕೊ ಮಾಡ್ಕೊ ಬಂದಿದ್ವಾ, ಸ್ವಲ್ಪ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದೆಯಾ, ಸೊ ಫಾಸ್ಟಾಗಿ ಕೆಲಸ ಮುಗಿಸ್ಬಿಡ್ತೀವಿ.
ಹಾ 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 ಓಕೆ. ನಿಮ್ಮೂರು ಸರೌಂಡಿಂಗ್ ಮೊದ್ಲಿಂದಲೂ ಆಗ್ತಿರೋದ್ರಿಂದ ನಿಮ್ಮೂರ್ ಕಡೆ ಎಲ್ಲರಿಗೂ ಗೊತ್ತಿರುತ್ತೆ, ನಿಮಗೂ ಅನುಭವ ಇರೋದ್ರಿಂದ ಫಾಸ್ಟ್ ಆಗಿ ಕೆಲಸ ಮಾಡ್ಕೊಂಡು ಹೋಗ್ತೀರಾ.
ಹಾಂ ಸರ್, ಎಲ್ರಿಗೂ ಗೊತ್ತಿದೆ ಆಲ್ಮೋಸ್ಟ್. ಹಾಂ ಸರ್. ಹಾಂ ಸರ್.
ಹಾ ಓಕೆ. ಅಣ್ಣ, ಸುಗಂಧರಾಜ್ ಕೇಳ್ತಾ ಇದೀರಲ್ಲ, ಇವತ್ತು ಒಂದ್ ಮೊಗ್ಗು ಅಥವಾ ಒಂದ್ ಗಿಡದಲ್ಲಿ ಒಂದ್ ತೊಂಡೆಲಿ ಎಷ್ಟು ಬಂದಿರ್ತವೆ, ಹೆಂಗ್ ಕೇಳ್ತೀರಾ?
ಹಾಂ ಸರ್. ಹಾಂ
ಸ್ವಲ್ಪ ಅದಕ್ಕೆ ಹೂ ಕೇಳ್ತಾ ಇದೀರಲ್ಲ, ಅದ್ರ ಮಾಹಿತಿ ಕೊಡ್ರಿ, ಒಂದೊಂದ್ರಲ್ಲಿ ಎಷ್ಟು ಬರುತ್ತೆ ಅಂತ.
ಸರ್, ಅದು ಡಿಪೆಂಡ್ಸ್ ಆನ್ ಚಿಗುರು ಸರ್. ಅದು ಈ ಥರ ಒಂದೊಂದು ದೊಡ್ಡ ದೊಡ್ಡ ಚಿಗುರು ಇರುತ್ತೆ ಅಂದರೆ ಇಲ್ಲಿ ನೋಡಿ ಸರ್, ಇದರಲ್ಲಿ ಇವಾಗ ಬಿಡಿಸಿದ್ದೀನಿ, ಇದ್ರಲ್ಲಿ ನಾಲ್ಕು ಬಿಡಿಸಿದ್ದೀನಿ.
ಹಾ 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 ಓಕೆ. ನಾಲ್ಕು ಬಿಡಿಸಿದಿರಾ?
ಇದೇನಿದೆಯೋ ಸ್ವಲ್ಪ ಪಿಂಕ್ ಕಲರ್ ಇದೆಯೋ ಇದೆಲ್ಲ ಬೆಳಿಗ್ಗೆ ಮತ್ತೆ ಬರುತ್ತೆ.
ಹಾ ನಾಳೆ ಬರುತ್ತೆ.
ಹಾಂ, ನಾಲ್ಕನೇ ಒಂದರಲ್ಲಿ ನಾಲ್ಕನೇ ಐದು ಸಿಗುತ್ತೆ ಒಂದರಲ್ಲಿ.
ಹಾ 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 ಓಕೆ ಸ್ನೇಹಿತರೆ, ನೋಡ್ಬೋದು ನೀವು ಆಲ್ರೆಡಿ ಹೂವು ಹಳ್ಳ ಲೆವೆಲ್ಗೆ ಬಂದಿರುತ್ತೆ, ಸ್ವಲ್ಪ ಮೊಗ್ಗು ದಪ್ಪ ಆಗಿರುತ್ತೆ ನೋಡ್ರಿ. ಮೂರು ನಾಲ್ಕು ಬಿಡಿಸ್ತಾ ಇದಾರೆ. ಪ್ರತಿದಿನ ಒಂದ್ ಒಂದ್ ಗಿಡದಲ್ಲಿ ಮೂರು ನಾಲ್ಕು ಬರುತ್ತೆ. ಆದ್ರೆ ಕೆಳಗಡೆ ಸ್ವಲ್ಪ ಮೊಗ್ಗಾಗಿರೋದು ಅದು ನಾಳೆಗೆ ಬರುತ್ತೆ. ಆ, ಇದು ಪ್ರತಿ ದಿವಸ ಬಿಡಿಸ್ಬೇಕಾ?
ಹಾಂ ಸರ್, ಡೈಲಿ ಬಿಡಿಸ್ಬೇಕು
ಆ ಒಂದ್ ದಿವಸ ಬಿಡಿಸ್ಲಿಲ್ಲ ಅಂದ್ರೆ ಏನಾಗುತ್ತೆ?
ಸರ್. ಅಳ್ಳೋಗುತ್ತೆ, ಯಾವ ಥರ ಗೊತ್ತಾ, ಈ ಥರ ಅಳ್ಳೋಗುತ್ತೆ, ವೇಸ್ಟ್, ಇದು ಬರಲ್ಲ.
ಹಳ್ಳಾಗುತ್ತೆ, ನಿಮಗೆ ಲಾಸ್ ಆಗುತ್ತೆ. ಓಕೆ. ಹಾ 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 ತಗೊಳಲ್ಲ.
ಅಂಗಡಿ ಮಾರ್ಕೆಟಲ್ಲಿ ತಗೊಳೋದಿಲ್ಲ ಇದನ್ನ. ನಾವು ಇದು ಕೊಟ್ಟಿದ್ದೀವಿ ಅಂದರೆ ಇದನ್ನ ಅದನ್ನ ಟೂ ಡೇಸ್ ಯೂಸ್ ಮಾಡ್ತಾರೆ ಇದನ್ನ.
ಹಾ ಯೂಸ್ ಮಾಡ್ತಾರೆ
ಇದು ನಮ್ಮ ಕಡೆ ಸಿಗಲ್ಲ ಸರ್, ಇದೆಲ್ಲ ಪಾರ್ಸಲ್ ಆಗ್ತದೆ ಇದನ್ನ.
ಬೇರೆ ಕಡೆಗೆ.
ಹಾಂ, ನಮ್ಮ ಐಟಮ್ ಎಲ್ಲ ಮಂಗಳೂರು, ಶಿವಮೊಗ್ಗ, ಧರ್ಮಸ್ಥಳ, ಉಡುಪಿ ಎಲ್ಲ ಕಡೆ ಪಾರ್ಸಲ್ ಆಗ್ತಾರೆ ಐಟಮ್ ಇದನ್ನ.
ಹಾ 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 ಓಕೆ. ಹಾ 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 ಓಕೆ.
ಓಕೆ, ಸುಗಂಧರಾಜ್ನಲ್ಲಿ ಸುಗಂಧರಾಜ ಹೂವಿಗೆ ಒಳ್ಳೆ ಬೇಡಿಕೆ ಇದೆ, ಒಳ್ಳೆ ಕ್ವಾಲಿಟಿ ಬೆಳಿಬೇಕು, ನಾವು ಕಂಟಿನ್ಯೂ ಬೆಳಿಬೇಕು.
ಹಾಂ ಸರ್, ಒಳ್ಳೆ ಬೇಡಿಕೆ ಇದೆ. ಕ್ವಾಲಿಟಿ ಕ್ವಾಲಿಟಿ ಹಾಂ ಸರ್, ನಾವು ಹೆಂಗೆ ನೋಡ್ಕೊಂತೀವಿ ಹಂಗೆ ಸರ್ ಇದು.
ಓಕೆ ಅಣ್ಣ, ಸುಗಂಧರಾಜು ಲೋಯೆಸ್ಟ್ ಎಷ್ಟು ಕೊಟ್ಟಿದ್ರ, ಹೈಯೆಸ್ಟ್ ಎಷ್ಟು ಪ್ರೈಸ್ ಕೊಟ್ಟಿದ್ರ?
ಹಾಂ ಸರ್. ಸರ್ ಲೋಯೆಸ್ಟ್ ಅಂದರೆ ಹತ್ತು ರೂಪಾಯಿ ಕೆ ಜಿವರೆಗೂ ಕೊಟ್ಟಿದ್ದೀವಿ.
ಹತ್ತು ರೂಪಾಯಿ ಕೆಜಿ ಕೊಟ್ಟಿದ್ರ?
ಹಾಂ ಸರ್.
ಹೈಯೆಸ್ಟ್
ಹೈಯೆಸ್ಟ್ ಅಂದರೆ ಯುಗಾದಿಯಲ್ಲಿ ಸಿಕ್ಸ್ ಹಂಡ್ರೆಡ್ ಕೊಟ್ಟಿದ್ದೀವಿ.
ಆರ್ನೂರು ರೂಪಾಯಿ.
ಹಾಂ ಸರ್.
ಓಕೆ ಓಕೆ ಹಾ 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 ಹಾ
ದಸರಾದಲ್ಲಿ ಈ ಹೂವು ಏನಿದೆಯೋ ಕರೆಕ್ಟಾಗಿ ಇಷ್ಟೇ ಹೂವು ಸಿಕ್ತು ಒಂದು ತಿಂಗಳಲ್ಲಿ ಅಂದರೆ ನಮ್ಮ ದರಿದ್ರಕ್ಕಂದ್ರೂ ಎಂಟರಿಂದ ಹತ್ತು ಲಕ್ಷ ದುಡ್ಡು ಮಾಡ್ಬೋದು ದರಿದ್ರಕ್ಕಂದ್ರೂ.
ಹಾ ಹ್ಮ್ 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 ಈ ಪ್ರೆಸೆಂಟ್ ಏನೈತೆ ಈ ಕ್ವಾಲಿಟಿ ಇದ್ರೆ ಆ, ಸ್ನೇಹಿತರೆ, ಹ್ಮ್ ಹ್ಮ್ ರೇಟ್ ಸೇಮ್.
ಹಾಂ ಸರ್, ಈ ಕ್ವಾಲಿಟಿ ಇದ್ದರೆ ಸರ್ ಇದು ಇದು ಇನ್ನೊಂದು ಏನು ಗೊತ್ತಾ, ಇದು ಕ್ವಾಲಿಟಿ ಹೆಂಗೆ ಇರಲಿ ರೇಟ್ ಸೇಮೆ. ಬೇರೆ ಥರ ಎಲ್ಲ ಇದು ಚೆನ್ನಾಗಿದೆ ಹೂವು, ಪಕ್ಕದ ಸ್ವಲ್ಪ ಲೋ ಕ್ವಾಲಿಟಿ ಇದೆ ಅಂತ ಅಂದ್ರೆ ರಿಜೆಕ್ಟ್ ಮಾಡೋದಿಲ್ಲ.
ಹಾ ಹ್ಮ್ ಹ್ಮ್ ಓಕೆ ಹಾ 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 ಸೇಮ್ ರೇಟ್.
ಇದು ಏಯ್ಟಿ, ಅದು ಏಯ್ಟಿನೇ, ಸೇಮ್ ರೇಟೇ. ಬಟ್ ಅದನ್ನ ಸ್ವಲ್ಪ ರಿಜೆಕ್ಟ್ ಮಾಡ್ತಾರೆ ಅಷ್ಟೇ. ಪಾರ್ಸಲ್ ಹಾಕಲ್ಲ ಹೊರಗಡೆ, ಅದನ್ನ ಲೋಕಲ್ ಎಲ್ಲ ಮಾಡ್ಕೊಂತಾರೆ ಅದನ್ನ ಹಾರಗಳನ್ನ ಹಂಗೆ.
ಹಾ ಓಕೆ ಹಾ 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 ಓಕೆ. ಆ ಸ್ನೇಹಿತರೆ ಕೇಳಿದ್ರೆ ಉದಯ್ ಅವ್ರ ಮಾತು, ನಾವ್ ಏನು ಇದ್ರಾಗ ಒಂದ್ ಎರಡು ವರ್ಷ ಬೆಳೆ ತಗೊಂತೀವಿ ಅನ್ಕೊಳ್ರಿ, ನಮ್ ಫಸಲು ಚೆನ್ನಾಗ್ ಬಂದ್ಬಿಟ್ಟು ಒಳ್ಳೆ ರೇಟ್ ಇತ್ತಂದ್ರೆ ಬರೀ ಒಂದ್ ತಿಂಗಳಿಗೆ ನೀನ್ ಇಟ್ಟು ಹಾಕಿರೋ ಬಂಡವಾಳ ತೆಗೆದು ಲಾಭ ಮಾಡ್ಕೋಬಹುದು. ಸುಗಂಧರಾಜಲ್ಲಿ ಆ ತರ ದುಡ್ಡಾಗುತ್ತೆ ಅಂತೇಳಿ ಉದಯ್ ಹೇಳ್ತಾರೆ. ಆಲ್ಮೋಸ್ಟ್ ಆಲ್ ಸುಗಂಧರಾಜ್ ಅವರು ಬೆಳೆದ ಹೇಳೋ ಹೇಳೋರು ಇದೇ ಮಾತು, ಒಂದೇ ತಿಂಗಳು ಚೆನ್ನಾಗ್ ಬಂದ್ರೆ ಒಂದೊಂದ್ ಇಪ್ಪತ್ತರಿಂದ ಮೂವತ್ ನಲವತ್ತು ಕೆಜಿ ಬಂತು ಅಂದ್ರೆ ರೇಟ್ ಇತ್ತು ಅಂದ್ರೆ ಒಳ್ಳೆ ದುಡ್ಡಾಗುತ್ತೆ. ಓಕೆ, ಒಂದ್ಸರಿ ಏನ್ ನೀವು ದನಿ ಗೊಬ್ಬರ ಹಾಕ್ಬಿಟ್ಟು ಎಲ್ಲ ನೀಟಾಗಿ ರೆಡಿ ಮಾಡಿ ಮಾಡಿದ್ರಿ, ಅದಾದ್ಮೇಲೆ ಮತ್ತೆ ಸೆಂಟರ್ ಏನಾದ್ರು ಗೊಬ್ಬರ ಕೊಡ್ತಿದ್ರ?
ಹಾಂ ಸರ್. ಇಲ್ಲ ಸರ್, ಏನೂ ಹಾಕಿಲ್ಲ, ಓನ್ಲಿ ಔಷಧಿ ಸ್ಪ್ರೇ ಮಾಡ್ತೀವಿ ಅಷ್ಟೇ
ಏನು ಹಾಕಿಲ್ಲ. ಈಗ ಪ್ರೆಸೆಂಟ್ ಎಷ್ಟು ತಿಂಗಳದ ಬೆಳೆ ಅಂದ್ರೆ?
ಸರ್. ಇದೊಂದು ಏಯ್ಟ್ ಮಂತ್ಸ್ ಆಗಿದೆ ಅಷ್ಟೇ ಇದು.
ಓಕೆ, ಈ ಎಂಟು ತಿಂಗಳಾಗಿದೆ, ಈಗ ಚೆನ್ನಾಗ್ ಬರ್ತೈತೆ, ಸದ್ಯಕ್ಕೆ ಏನು ಹಾಕಿಲ್ಲ.
ಹಾಂ ಸರ್. ಹಾಂ, ಚೆನ್ನಾಗಿ ಬರುತ್ತೆ, ಏನೂ ಹಾಕಿಲ್ಲ ಸರ್.
ಹಾ ಓಕೆ. ಉದಯವರಿಗೆ ನೀವು ಪ್ಲೈನ್ ಹಾಕಿದ್ರ ಸಾಲಿಂದ ಸಾಲಿಗೆ ಎಷ್ಟಂತರ ತಗೊಂಡಿದ್ರ?
ಹಾಂ ಸರ್. ಹಾಂ ಸರ್. ಸರ್ ಕೆಲವರು ಟೂ ಅಡಿ ಹಾಕ್ತಾರೆ, ನಾವು ಮೂರು ಅಡಿ ಹಾಕಿದೀವಿ.
ಹಾ
ಯಾಕಂದ್ರೆ ನಿಮ್ಗೆ ಓಡೋಕೆ ಸ್ಪೇಸ್ ಇರಬೇಕು.
ಓಕೆ ಹಾ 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 ಓಕೆ
ಇದು ಚೆನ್ನಾಗಿ ಅಳ್ಕ ಅಳ್ಕ ಬಿಡುತ್ತೆ ಇದು. ನೋಡಿ ಸರ್, ಎಲ್ಲ ಕಿತ್ತಾಕಿದೀವಲ್ಲ ಅಲ್ಲಿರೋದೆಲ್ಲ ಈ ಥರ ಎಲ್ಲ ಇದೆಲ್ಲ.
ಹಾ ಓಕೆ ಹಾ ಹಾ ಹಾ
ಯಾಕಂದ್ರೆ ಓಡಾಡೋಕೆ ಭಾಳ ಹಿಂಸೆ ಆಗುತ್ತೆ.
ಹಾ ಓಕೆ, ಇಲ್ಲಿ ನಿಮ್ಗೆ ಓಡಾಡಕ್ಕೂ ಜಾಗ ಬೇಕು.
ಮತ್ತೆ ಹಾ ಸ್ಪೇಸ್ ಚೆನ್ನಾಗಿರ್ಬೇಕು ಓಡಾಡೋದಕ್ಕೆ.
ಓಕೆ ಹಾ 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 ಓಕೆ, ಫ್ರೀ ಇದ್ದಷ್ಟು ಚೆನ್ನಾಗೆ.
ಮತ್ತೆ ಕಳೆ ಭಾಳ ಆಗ್ಬಿಡುತ್ತೆ. ಫ್ರೀ ಇದ್ದಷ್ಟು ಚೆನ್ನಾಗಿ ನಮಗೆ. ಹಾ
ಓಕೆ, ಸಾಲಿಂದ ಸಾಲಿಗೆ ಮೂರಡಿ ತಗೊಂಡಿದ್ರ?
ಹಾಂ ಸರ್, ಮೂರು ಅಡಿ
ಓಕೆ, ಇದು ಗಿಡದಿಂದ ಗಿಡಕ್ಕೆ, ಗೆಡ್ಡೆಯಿಂದ ಗೆಡ್ಡೆಗೆ
ಸರ್. ಅದೇನಿಲ್ಲ, ಭಾಳ ಗ್ಯಾಪ್ ಏನಿರೋದಿಲ್ಲ,
ಹೆಚ್ಚು ಕಮ್ಮಿ ಮುಕ್ಕಾಲಿಂದ ಒಂದಡಿ.
ಅಷ್ಟು ಮುಕ್ಕಲೇ ಬರಲ್ಲ ಸರ್.
ಹಾ
ಒಂದು ಅರ್ಧ ಅಡಿ ಗ್ಯಾಪಲ್ಲಿ ಹಾಕ್ಬಿಡ್ತೀವಿ ಅಷ್ಟು ಬೇಗ ಬೇಗ ಎಲ್ಲ.
ಹಾ ಹಾ ಓಕೆ. ಸ್ನೇಹಿತರೆ, ಹ್ಮ್ ಆ ಕಡೆ ಓ, ಎರಡು ಎರಡು ಹಾಕಿದ್ರಲ್ಲ.
ಅದು ಟೂ ಸೈಡ್ ಹಾಕಿ ಸರ್, ಆ ಕಡೆ ಒಂದು ಈ ಕಡೆ ಒಂದು, ಹಾಂ ಎರಡು ಕಡೆ ಹಾಕ್ತೀವಿ
ಆ, ಸ್ನೇಹಿತರೆ ನಿಮಗೆ ವಿಡಿಯೋದಲ್ಲಿ ಕಾಣಿಸ್ತಿದೆ ನೋಡ್ರಿ, ಈಗ ತೋರಿಸ್ತೀನಿ. ಆ, ಆ ಕಡೆ ಒಂದು ಈ ಕಡೆ ಒಂದು ಎದುರ ಎದುರ ಬದ್ರಿಗೆ ಹಾಕಿದ್ದಾರೆ. ಅಣ್ಣ, ಇದು ನೀರಿನ ವ್ಯವಸ್ಥೆ ಇದು ಯಾವ ತರ ಪೈಪ್ ಲೈನ್ ಮಾಡ್ಕೊಂಡಿದ್ರೆ ಸ್ವಲ್ಪ ಹೇಳ್ರಿ.
ಸರ್. ಡ್ರಿಪ್ ಮಾಡಿಬಿಡ್ತೀವಿ, ಭಾಳ ಬೆಸ್ಟ್.
ಓಕೆ ಹಾ ಓಕೆ
ಸಿಂಗಲ್ ಡ್ರಿಪ್ ಮಾಡಿಬಿಟ್ರೆ ಎರಡು ಸೈಡ್ ನೀರು ಹೋಗುತ್ತೆ. ಪದೇ ಪದೇ ಮೊದಲು ನೀರು ಕಟ್ತಾ ಇದ್ವಿ ಇದಕ್ಕೆ.
ಹಾ ಹಾ ಆಯಾ ನೀರು.
ಹಾಂ, ಇವಾಗ ಅವೆಲ್ಲ ಭಾಳ ರಿಸ್ಕ್ ಅದು. ಸೊ ಹಂಗಾಗಿ ಒಂಥರ ಬೋದ ಥರ ಮಾಡಿಬಿಡ್ತೀವಿ, ಆ ಕಡೆ ಈ ಕಡೆ ಗಡ್ಡೆ ಹಾಕ್ತಿವಿ, ಮಿಡ್ಲಲ್ಲಿ ಡ್ರಿಪ್ ಹಾಕ್ಬಿಡ್ತೀವ, ಮೋಟ್ ನೈಟ್ ನೈಟಲ್ಲೇ ಬಿಟ್ಬಿಡ್ತೀವಿ, ಒಳ್ಳೆ ತಾವ ಆಗ್ಬಿಡುತ್ತೆ
ಹಾ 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 ಓಕೆ ಹಾ ಹಾ ಓಕೆ ಹಾ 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 ಓಕೆ. ಸ್ನೇಹಿತರೆ, ಈಗ ನೋಡಿದ್ರೆ ಮೂರಡಿ ಮೂರಡಿ ತಗೊಂಡಿದ್ರೆ ಗಿಡದಿಂದ ಗಿಡಕ್ಕೆ ಅರ್ಧ ಇಂದ ಮುಕ್ಕಾಲಡಿ ಹೆಚ್ಚು ಕಮ್ಮಿ ತಗೊಂಡಿದ್ದಾರೆ. ಹಿಂಗೆ ಬೋಧೆರಿಸಿದ್ದಾರೆ. ಇದು ಬೋಧೆರಿಸಿದ ಉದ್ದೇಶ?
ಸರ್. ಇದು ಫ್ಲಾಟ್ ನೆಲದಲ್ಲಿ ಹಾಕಿದ್ರೆ ಗಿಡ ಗ್ರಿಪ್ ಸಿಗೋದಿಲ್ಲ.
ಓಕೆ
ಇನ್ನೊಂದು ಡ್ರಿಪ್ ಹಾಕಿದಾಗ್ಲೂ ಅಷ್ಟೊಂದು ಕಂಫರ್ಟಬಲ್ ಇರೋದಿಲ್ಲ.
ಹಾ ಹಾ ಹಾ
ಸೊ ಬೋದಾರ್ಸಿದ್ರೆ ನಮಗೆ ಓಡಾಡೋಕ್ಕೂ ಸ್ಪೇಸ್ ಸಿಗುತ್ತೆ.
ಓಕೆ ಹಾ ಹಾ ಎಡೆಕುಂಟೆ.
ಮತ್ತೆ ಎಡೆ ಕುಂಟೆ ಅಂತ ಮಾಡ್ತೀವಿ, ಚಿಕ್ಕ ಚಿಕ್ಕದಿದ್ದಾಗಲೇ ಕಳೆ ಬರುತ್ತಲ್ಲ, ಅವು ಮಾಡೋಕೆ ಅನುಕೂಲ ಆಗುತ್ತೆ ಇದು.
ಓಕೆ ಹಾ ಹಾ ಓಕೆ ಓಕೆ ಹಾ ಹಾ ಸರಿ ಸರಿ, ಹೇಳಿ ಹೇಳಿ.
ಒಂದು ಬಾದಾಮಿ, ಒಂದು ನಾಟಿ ಅಂತ.
ಆ, ಸುಗಂಧರಾಜದಲ್ಲಿ ಎರಡು ತರ ಬರುತ್ತೆ.
ಹಾ, ಇದು ಬಾದಾಮಿ, ಇದು ನಾಟಿ ಫುಲ್ ಈ ತರ ಬರುತ್ತೆ, ಸ್ವಲ್ಪ ಚಿಕ್ಕದು ಬರುತ್ತೆ ಈ ತರ.
ಹಾ ಓಕೆ. ಚಿಕ್ಕದು ಬರುತ್ತೆ ನಾಟಿ.
ಹಾ, ಅದು ತೂಕ ಬರೋದಿಲ್ಲ, ತೂಕ ಬರುತ್ತೆ.
ಹಾ ಓಕೆ. ಹಾ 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 ಓಕೆ.
ಅದಕ್ಕೆ ಇದಕ್ಕೂ ಒಂದು fifty rupee difference rate, ಫಿಫ್ಟಿ ಫಿಫ್ಟಿ.
ಹಾ ಎಷ್ಟು ರೂಪಾಯಿ? ಹಾ ಓಕೆ ಓಕೆ.
ನಮ್ದು ಫಿಫ್ಟಿ ಅದು ಹಂಡ್ರೆಡ್ ಆಗುತ್ತೆ ಅದು ರೇಟು.
ಹಾ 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 ಅದಕ್ಕೆ ರೇಟ್ ಜಾಸ್ತಿ ಇರುತ್ತೆ.
ಅದು ಹಾ ಅದ ರೇಟ್ ಜಾಸ್ತಿ, ಬಟ್ ಅದನ್ನ ಭಾಳ ಕಡಿಮೆ ಬೆಳೆಯೋದು ಅದನ್ನ.
ಹಾ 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 ಓಕೆ.
ಅದು ಇಳುವರಿ ಸಿಗಲ್ಲ ಸರ್ ಅದು.
ಇದು ಬಾದಾಮಿ ನೀವು ಬೆಳೆದಿರೋದು?
ಇಷ್ಟು ಹಾ ಬಾದಾಮಿ ಇದು ತೂಕ ತೂಕ ಬರುತ್ತೆ.
ಹಾ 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 ಓಕೆ.
ಇದೇ ಒಂದೂವರೆ ಎಕರೆ ಅದೇ ನಾಟಿ ಹಾಕಿದ್ರೆ ಒಂದು ಇಪ್ಪತ್ತು ಇಪ್ಪತ್ತಕ್ಕೆ ಸಿಗುತ್ತೆ ಅಷ್ಟೇ.
ಹಾ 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 ಓಕೆ.
ಅದಕ್ಕೆ ಡಿಮ್ಯಾಂಡ್ ಭಾಳ ಇರುತ್ತೆ, ಹೂವು ಭಾಳ ಬರಲ್ಲ, ಸ್ವಲ್ಪ ರೋಗ ಜಾಸ್ತಿ, ತೂಕ ವೆಯ್ಟ್ ಬರೋದಿಲ್ಲ ಅದು. ಸೊ ಹಂಗಾಗಿ ಇದನ್ನೇ ಬೆಳೀತಾರಲ್ಲ ಆಲ್ಮೋಸ್ಟ್ ಅಲ್ಲಿ.
ಹಾ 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 ಈ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಇದನ್ನೇ ಬೆಳೆಯೋದು.
ಇದೆ ಇದೆ ಬೆಳೆಯೋದೆಲ್ಲ.
ನಿಮ್ಮೂರಲ್ಲೆಲ್ಲ ಇದನ್ನೇ ಬೆಳೆಯೋದು?
ಹಾಂ ಇದೆ ಸರ್, ಆಲ್ಮೋಸ್ಟ್ ಇಲ್ಲೇ ಇದೆ.
ಹ್ಮ್
ಯಾರೋ ಹೊಸ್ದಾಗಿ ಮಾಡಿರೋರು ಒಬ್ರಿಬ್ರು ಬೆಳೀತಾರೆ ಅಷ್ಟೇ ನಾಟಿ, ಅದನ್ನ ಗೊತ್ತಿಲ್ದಿರೋರು.
ಹಾ ಓಕೆ
ಸ್ವಲ್ಪ ಅನುಭವ ಇರೋ ಅಂತಾರಲ್ಲ ಇದನ್ನೇ ಬೆಳೆಯೋದು
ಓಕೆ. ಉದಯ್ ಅವರೇ, ಈ ಹೊಲದಲ್ಲಿ ಎಷ್ಟು ಬೋರಲ್ಲಿ ಬೋರ್ ಬೋರ್ ಇದಾವೆ?
ಸರ್. ಬೋರು ಒಂದು ನಮ್ಮ ನಾಲ್ಕು ಬೋರ್ ಇದಾವೆ.
ಓಕೆ.
ಆ ಕಡೆ ಅಡಿಕೆ ತೋಟ ಐತೆ, ಅಲ್ಲಿದೆ ಬೋರ್ಗಳು.
ಹಾ ಹಾ
ಇಲ್ಲಿ ಕಲೆಕ್ಷನ್ ತಗೊಂಡಿದ್ದೀವಿ ಇಲ್ಲಿ.
ಓಕೆ. ನೀರಿನ ಮೇಂಟೆನೆನ್ಸ್ ಬಗ್ಗೆ ಮಾಹಿತಿ ಕೊಡಿ. ಎಷ್ಟು ದಿವಸ ಹೆಂಗ್ ಕಟ್ಟಿದ್ರೆ ನಿಮ್ಮಲ್ಲಿ ಬೇಸಿಗೆ ಶುರು ಆಯ್ತು, ಇನ್ಮೇಲೆ ಎಷ್ಟು ದಿವಸಕ್ಕೆ ಒಂದ್ಸರಿ ಎಷ್ಟು ಅವರ್ ನೀರು ಕೊಡ್ಬೇಕಾಗುತ್ತೆ?
ಹಾಂ ಸರ್. ಸರ್ ನಮ್ಗೆ ಇಷ್ಟು ವರ್ಷದಲ್ಲಿ ಒಂದ್ಸಲ ಕೊರತೆ ಬಂದಿಲ್ಲ ನೀರಿಂದೇನು, ಯಾವ ವರ್ಷನೂ ಕಮ್ಮಿ ಆಗಿಲ್ಲ.
ಓಕೆ. ಹಾ ಹಾ ಹಾ
ಸೊ ನೀರು ಆರಾಮ ಮೇಂಟೈನ್ ಮಾಡ್ತೀವಿ.
ಓಕೆ.
ಅಂದ್ರೆ ಇವಾಗ ಈ ಇಷ್ಟು ದಿನ ಒನ್ ಟೈಮ್ ನೀರು ಬಿಡ್ತಿದ್ವಿ, ಬೇಸಿಗೆ ಆಗಿರೋದ್ರಿಂದ ಬೆಳಿಗ್ಗೆ ಮತ್ತೆ ನೈಟ್ ಎರಡು ಬಿಡ್ತೀವಿ ನೀರು.
ಹಾ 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 ಓಕೆ ಓಕೆ. ಈ
ಸೊ ನೀರಿನ ಮೇಂಟೆನ್ಸ್ ಜಾಸ್ತಿ ಮಾಡ್ತೀವಿ ಇವಾಗ.
ಓಕೆ. ಈ ಸುಗಂಧರಾಜ ನಾವು ನಾಟಿ ಮಾಡ್ಲಿಕ್ಕೆ ಹೊಸ್ದಾಗ್ ಹಾಕ್ತಾರಲ್ಲ ಊರೆಲ್ಲ ಅಥವಾ ಇಡೀ ನಮ್ಮ ತ- ತಾಲೂಕು ಜಿಲ್ಲೆಲ್ಲ, ಯಾವ ಟೈಮು ನಾಟಿ ಮಾಡಕ್ಕೆ ಗಿಡ ಚೆನ್ನಾಗಿ ಹತ್ತಿರಕ್ಕೆ ಸೂಕ್ತ ಮಳೆಗಾಲದಲ್ಲಿ?
ಹಾಂ ಸರ್. ಸರ್ ಮಳೆಗಾಲದಲ್ಲಿ ಹಾಕ್ಬೇಕು ಇದನ್ನ. ಹಾಂ ಸರ್. ಇವಾಗ ಹಾಕಿದ್ರೆ ಏನಂದ್ರೆ ನಾವ್ ಎಷ್ಟೇ ನೀರು ಬಿಟ್ರು ಏನೇ ಬಿಟ್ರು ಗಡ್ಡೆ ಯೂಸ್ ಆಗಲ್ಲ, ಚಿಗುರು ಬರುತ್ತೆ ಬಿಟ್ಟು ಒಣಗೋಗುತ್ತೆ.
ಹಾ ಹ್ಮ್ ಹಾ ಓಕೆ ಓಕೆ. ಜೂನು ಜುಲೈಯಲ್ಲಿ ಸೂಕ್ತ.
ಹಾಂ ಸರ್.
ಮೇ ಜೂನು ಜುಲೈ
ಹಾಂ ಸರ್. ಅವಾಗ ಹಾಕಿದ್ರೆ ಕರೆಕ್ಟ್ ದಸರಾ ದೀಪ ಹೂವು ಬರುತ್ತೆ, ಒಳ್ಳೆ ಡಿಮ್ಯಾಂಡ್ ಇರುತ್ತೆ.
ಹೂವು ಬರುತ್ತೆ, ಹಾ ಹಾ
ನಾವು ಹಾಕಿ ಇನ್ವೆಸ್ಟ್ಮೆಂಟ್ ಅದು ತಿಂಗಳು ಬಂದೋಗ್ಬಿಡುತ್ತೆ, ದಸ ಎರಡು ತಿಂಗಳಿಗೆ ಹಾಕಿ ಬೆಳೆ ಬಂದೋಗ್ಬಿಡುತ್ತೆ.
ಹಾ ಹಾ ಹಾ
ಸೊ ಹಂಗಾಗಿ ಎಲ್ಲರೂ ಅದೇ ಟೈಮಲ್ಲಿ ಹಾಕೋದು
ಹಾ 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 ಓಕೆ ಓಕೆ. ಇದು ನೀವು ಮಾರ್ಕೆಟಿಗೆ ತಗೊಂಡು ಹೋಗೋಕೆ ಒಳ್ಳೆ ಟೈಮ್ ಎಷ್ಟು ಗಂಟೆ?
ಸರ್. ನಮ್ಮದು ಪಾರ್ಸಲ್ ಹೋಗುತ್ತೆ, ನಮ್ದು ಲೋಕಲಲ್ಲಿ ಯೂಸ್ ಮಾಡೋದಿಲ್ಲ.
ಓಕೆ. ಹಾ ಹಾ
ಸೊ ನಮ್ಗೆ ಒಂಬತ್ತವರೆಗೂ ಟೈಮ್ ಇರುತ್ತೆ.
ನಿಮಗೆ ಟೈಮ್ ಇರುತ್ತೆ.
ಹಾಂ ಸರ್.
ಓಕೆ. ನೀವು ಎಲ್ಲಿ ಮಾರ್ಕೆಟಿಗೆ ತಗೊಂಡೋಗಿ ಅಲ್ಲೆಲ್ಲ ಏನಿದೆ ಮ- ಎಲ್ಲ ಇಲ್ಲ?
ಇಲ್ಲ ಇಲ್ಲ, ನಾವು ಹರಾಜ್ ಪರಾಜ್ ಏನಿಲ್ಲ ಸರ್, ಡೈರೆಕ್ಟ್ ಅಂಗಡಿ ಇದೆ, ಅಂಗಡಿ ಕೊಟ್ಬಿಡ್ತೀವಿ, ಅವ್ರು ಪಾರ್ಸಲ್ ಹಾಕಂತಾರೆ ನಮ್ಮದು.
ಹಾ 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 ಅವ್ರು ಪಾರ್ಸಲ್ ಹಾಕಂತಾರೆ.
ನಮ್ದೆಲ್ಲ ಹೊರಗಡೆ ಮಂಗಳೂರು, ಹಾಸನ್ನು ಈ ಥರ ಪಾರ್ಸಲ್ ಹಾಕ್ತಾರೆ ನಮ್ಮದು.
ಹಾ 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 ಹಾ
ಸೊ ಹಂಗಾಗಿ ನಮ್ಗೆ ಟೈಮ್ ಹೇಳ್ತಾರೆ ಅವರು, ಬೇಗ ಇತ್ತು ಅಂದರೆ ಫೋನ್ ಮಾಡ್ತಾರೆ ಬೆಳೆ ಬೆಳಗ್ಗೆನೆ, ಇಷ್ಟೊತ್ತಿಗೆ ಬನ್ನಿ ಅಂತಂದು ಆ ಟೈಮಿಗೆ ಹೋಗ್ತೀವಿ ನಾವು.
ಓಕೆ. ಹಾ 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 ಹಾ
ಇಲ್ಲಾಂದ್ರೆ ರೆಗ್ಯುಲರ್ ನೈನ್ ತರ್ಟಿಗೆ ಹೋಗ್ತೀವಿ.
ಓಕೆ ಓಕೆ ಓಕೆ. ಸುಗಂಧರಾಜ್ ಆಲ್ಮೋಸ್ಟ್ ಆಲ್ ಹೂವಿಗೆ ಎಲ್ಲ ಇದು ಹೂವಿನ ಹಾರ ಮಾಡ್ತಾರಲ್ಲ ಅದಕ್ಕೆಲ್ಲ ಹೋಗೋದು?
ಹಾಂ ಸರ್, ಎಲ್ಲ ಆಲ್ಮೋಸ್ಟ್ ಹೂವಿನ ಬಿಟ್ಟರೆ ಬೇರೆ ಏನಕ್ಕೆ ಯೂಸ್ ಮಾಡಲ್ಲ.
ಹ್ಮ್ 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 ಓಕೆ. ಒಂದ್ಸರಿ ಹಾಕಿದ್ಮೇಲೆ ಆ ಹೂ ಸ್ಟಾರ್ಟ್ ಆದ್ಮೇಲೆ ಎರಡೂವರೆಯಿಂದ ಮೂರು ವರ್ಷ ಬರುತ್ತಲ್ಲ?
ಹಾಂ ಸರ್, ಎಕ್ಸಾಕ್ಟ್ ಒಂದು ಮೂರು ವರ್ಷ ಅಂತ ಬರುತ್ತೆ.
ಮೂರು ವರ್ಷ ಬರುತ್ತೆ.
ಹಾಂ ಸರ್.
ಆಮೇಲೆ ಚೇಂಜ್ ಮಾಡ್ಕೋಬೇಕು ಪ್ಲೇಸ್.
ಹಾಂ, ಆಮೇಲೆ ತೆಗ್ದಾಕ್ಬೇಕು ಇದನ್ನ. ಇದೇ ಪ್ಲೇ ಇದೇ ಕಟ್ಟೆ ತೆಗೆದು ಬೇರೆ ಕಡೆ ಹಾಕಿದ್ರೆ ಆರಾಮ ಆರಾಮ ಇರುತ್ತೆ.
ಹಾ ಹಾ ಓಕೆ.
ಆ ಉದಯ್ ಅವರೇ, ಈಗ ಸುಗಂಧರಾಜ ಈ ಹೂವಿನ ಬೆಳೆನ ಯಾರೆಲ್ಲ ಹಾಕೋಬಹುದು ಅಂದ್ರೆ ಜಮೀನು ಇನ್ಕ್ಲೂಡಿಂಗ್ ಜಮೀನು ಸೇರಿ, ಮನೆ ಕೆಲಸ ಮಾಡೋರು ಸೇರಿ, ಹೂ ಕೀಳೋರು ಸೇರಿ ಎಂತರ ಹಾಕ್ಕೋಬೇಕು, ಎಷ್ಟು ಲಿಮಿಟ್ ಅಲ್ಲಿ ಹಾಕ್ಕೋಬೇಕು?
ಹಾಂ ಸರ್. ಹಾಂ ಸರ್. ಸರ್ ಇವಾಗ ಹೊಸ್ದಾಗಿ ಮಾಡೋರು ಭಾಳ ಭಾಳ ಹಾಕೊಂಡ್ರೆ ವೇಸ್ಟ್ ಅನ್ಸುತ್ತೆ ಅವರಿಗೆ.
ಹಾ ಹಾ ಹಾ
ಇವಾಗ ಮೇಂಟೆನೆನ್ಸ್ ಸರ್, ಇವಾಗ ನಮ್ಮ ಹತ್ರ ಸ್ವಲ್ಪ ಚೆನ್ನಾಗಿದೆ, ಮೇಂಟೈನ್ ಮಾಡ್ತೀವಿ ಅಂದರೆ ಹಾಕೋಬೋದು.
ಹಾ ಓಕೆ
ನಿನ್ನ ನೆಲ ಪ್ರಾಪರ್ ಆಗಿರಬೇಕು, ಸ್ವಂತ ನೆಲ ಆದರೆ ಚೆನ್ನಾಗೆ.
ಓಕೆ ಹಾ ಹಾ ಹಾ
ಇವಾಗ ಬೇರೆ ಹೊಲದಲ್ಲಿ ಮಾಡಿದ್ರೆ ಅವ್ರಿಗೂ ಶೇರಿಂಗ್ ಕೊಡಬೇಕು.
ಹಾ ಓಕೆ
ಇವಾಗ ನಾವು ನಮ್ಮ ಕೆಲಸ ಮಾಡಿಬಿಟ್ಟು ನಮ್ಮ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ಅವ್ರಿಗೆ ಶೇರಿಂಗ್ ಕೊಡ್ಬೇಕಂದ್ರೆ ಲಾಸ್ ಆಗುತ್ತೆ.
ಹಾ ಓಕೆ ಹೌದು ಹಾ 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 ಹ್ಮ್ ಹ್ಮ್
ಸೊ ನಮ್ಮದು ಸ್ವಂತ ಹೊಲ ಇದ್ಬಿಟ್ಟು ಮನೇಲಿ ಆಲ್ಮೋಸ್ಟ್ ಅಲ್ಲಿ ಕೆಲಸ ಮಾಡ್ತಾ ಇರಬೇಕು ಮನೆಯಲ್ಲಿ ಒಂದಿಬ್ಬರಿಂದ ಮೂವರು.
ಹ್ಮ್ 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 ಹ್ಮ್
ಸೊ ಹಂಗಾಗಿ ಇವಾಗ ಅವ್ರು ಕೆಲಸ ಬಂದಿದ್ದಾರೆ ಅಂದರೆ ಅವ್ರಿಗೆ ಏನಿಲ್ಲ ಅಂದ್ರೆ ಒಬ್ಬೊಬ್ರು one fifty one fifty ಈ ಥರ ಮಂತ್ಲಿ ಕಂಪೇರ್ ಮಾಡ್ಕೊಂಡ್ರೆ ಇಬ್ಬರು ಸಹ ಆರು ಸಾವಿರ ಹೋಗುತ್ತೆ.
okay ಓಕೆ ಹಾ ಓಕೆ ಈಗ ಈಗ ಅವ್ರಿಗೆ ನೂರೈವತ್ತು ನೂರೈವತ್ತು ಕೊಟ್ಟು ಕರ್ಕೊಂಬಂದಿರ್ತೀರ, ಮನೆಯಲ್ಲೇ ಇಬ್ರು ಮೂವರು ಅಪ್ಪ ಅಮ್ಮ ಅಥವಾ ಮಗ ಅಥವಾ ಸೊಸೆ ಹಿಂಗೆ ಕೆಲಸ ಮಾಡ್ಕೊಂಬರಿದ್ರೆ ಅನುಕೂಲ ಆಗುತ್ತೆ, ಲಾಭ ಹೆಚ್ಚಾಗುತ್ತೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಸರ್ ಇವಾಗ ಇವಾಗ ಏನೇ ರೇಟ್ ಇದೆ ಕೊಡ್ತೀವಿ, ರೇಟ್ ಇಲ್ದಾಗ ಹಿಂಗೆ ಹತ್ತು ಇಪ್ಪತ್ತು ರೂಪಾಯಿ ಆದಾಗ ನಮಗೆ ಅಕಸ್ ನಮ್ದು ಪೆಟ್ರೋಲ್ ದುಡ್ಡು ಕೂಡ ಬರಲ್ಲ ನಮಗೆ, ಪೆಟ್ರೋಲ್ ಸಮೇತ ಬರಲ್ಲ ನಮಗೆ ಒಂದೊಂದು ಟೈಮ್ ಹಂಗಾಗುತ್ತೆ.
ಓಕೆ, ರೇಟ್ ಇಲ್ಲ. ಹಾ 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 ಹೌದು ಹೌದು ಹಾ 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 ಹಾ
ಆ ಟೈಮಲ್ಲಿ ಇವಾಗ ಅವರೇನು ಕ ಕಮಿಷನ್ ಇಲ್ದಲೇ ಕೊಡೋದಿಲ್ಲ ಅವರು.
ಹೌದು
ಲಕ್ಷ ರೂಪಾಯಿ ಆಗಿದೆ ಅಂದರೆ ಹತ್ತು ಸಾವಿರ ರೂಪಾಯಿ ಕಮಿಷನ್ ತಗೊಂತಾರೆ.
ಹೌದು ಓಕೆ, ಹಂಗಾಗಿ ಮನೆಯಾರು ಮಾಡೋರಿದ್ರೆ ಅನುಕೂಲ.
ಹಾಂ ಸರ್, ಮನೇಲಿ ಕೆಲಸ ಮಾಡೋದು ಚೆನ್ನಾಗಿ.
ಓಕೆ, ಇದು ಜಮೀನು ಲಿಮಿಟ್ ಒಂದು ಅರ್ಧ ಎಕರೆ ಸಾಕಾಗುತ್ತಾ?
ಹಾಂ ಸರ್, ಒಂದು ಅರ್ಧ ಎಕರೆ ಸಾಕು, ಅರ್ಧ ಎಕರೆ ಸಾಕು.
ಅರ್ಧ ಎಕರೆ ಸಾಕಲ್ಲ, ಆಮೇಲೆ ಅದ್ರ ಎಕ್ಸ್ಪೀರಿಯನ್ಸ್ ಆದ್ಮೇಲೆ ಬೇಕಾದ್ರೆ ಎಕ್ಸ್ಟ್ರಾ ಹಾಕೋಬಹುದು.
ಹಾಂ ಸರ್, ಅರ್ಧ ಎಕರೆಯಲ್ಲಿ ಒಳ್ಳೆ ಇನ್ವೆಸ್ಟ್ಮೆಂಟ್ ಇದೆ ಸರ್. ಅರ್ಧ ಎಕರೆ ಒಳ್ಳೆ ಪ್ರಾಫಿಟ್ ಬರುತ್ತೆ ನಮಗೆ.
ಹಾ ಹಾ
ನೆಲ ಚೆನ್ನಾಗಿತ್ತು, ಗೊಬ್ಬರ ಚೆನ್ನಾಗಿ ಹಾಕಿದೀವಿ ಅಂದರೆ ಅರ್ಧ ಎಕರೆಯಲ್ಲಿ ಸಮೇತ ಇದೇ ಥರ ಹೂವು ಸಿಗುತ್ತೆ.
ಓಕೆ ಹಾ ಹೌದೌದು
ಮಿನಿಮಮ್ ಅಂದರೆ ಒಂದು ಇಪ್ಪತ್ತು ಇಪ್ಪತ್ತು ಕೆಜಿ ಹೂವು ಸರ್ ಅರ್ಧ ಅರ್ಧ ಎಕರೆಯಲ್ಲಿ ಕೂಡ.
ಹಾ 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 ಓಕೆ ಓಕೆ. ಈಗ ಈಗ ನೀನ್ ಬೆಂಗಳೂರಲ್ಲಿ ಆರಾಮಾಗಿ ಇದ್ಕೊಂಡು ಕೆಲಸ ಮಾಡ್ಕೊಂಡಿದ್ದನ್ನು ಬೈಕಲ್ಲಿ ಓಡಾಡ್ಕೊಂಡು ಯಾ ಯಾವ್ದು ಟೆನ್ಷನ್ ಇಲ್ದಂಗೆ, ಇವಾಗ ಇಲ್ಲಿ ಬಂದಾಗ ಈ ಬಿಸಿಲಲ್ಲಿ ಕೆಲಸ ಮಾಡೋದು, ಓಡಾಡೋದು ಇದನ್ನೆಲ್ಲ ನೋಡ್ಸಿ ನೋಡಿದ್ರೆ ಬೆಂಗಳೂರಿಗೂ ಇಲ್ಲಿಗೂ ಏನ್ ಹೋಲಿಕೆ ಇದೆ, ಅಲ್ಲಿಗೂ ಇಲ್ಲಿಗೂ ಏನ್ ತೃಪ್ತಿ ಇದೆ, ಈ ಕೃಷಿ ಜೀವನ ಎಷ್ಟು ತೃಪ್ತಿ ಇದೆ ಅಂತ ನಿನ್ಗನ್ಸುತ್ತೆ?
ಹಾಂ ಸರ್. ಹಾಂ ಸರ್. ಹಾಂ ಸರ್, ಸೀರಿಯಸ್ ಇದೆ ಬೆಸ್ಟ್ ಅನಿಸುತ್ತೆ.
ಹೌದಾ?
ಯಾಕಂದರೆ ಅಲ್ಲಿ ಬೆಳಿಗ್ಗೆ ಆರು ಗಂಟೆಗೆ ಐದು ಗಂಟೆಗೆ ಟೈಮ್ ಇಲ್ಲ ಸರ್.
ಹ್ಮ್ ಹಾ
ಆ ಓಲಾ ಊಬರ್ ಮಾಡ್ಬೇಕಾದ್ರೆ ಡ್ಯೂಟಿ ಯಾವಾಗ ಬಿಡುತ್ತೆ ಟೈಮಲ್ಲಿ ಎದ್ದೋಗ್ಬೇಕು.
ಹಾ ಓಕೆ ಹಾ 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 ಹೌದು.
ವಾರಕ್ಕೆ ಎರಡು ಸಲ ಸ್ನಾನ ಮಾಡ್ಬೇಕಲ್ಲಿ, ಬ್ರಷ್ ಮಾಡ್ಕೊಳ್ಳೋ ಟೈಮ್ ಇರೋದಿಲ್ಲ, ಟಿಫನ್ ಎಲ್ಲೋ ಮಾಡಬೇಕು, ಎಷ್ಟೊತ್ತಿಗೋ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಟಿಫನ್ ಮಾಡ್ಬೇಕಾದ್ರೆ ಡ್ಯೂಟಿ ಬಿತ್ತಾ ಅರ್ಧ ಗಂಟೆ ಟಿಫನ್ ಮಾಡ್ಬೇಕು, ಡ್ಯೂಟಿ ಹತ್ಕೋಬೇಕು, ಹೋಗ್ಬೇಕು. ಆ ಜೀವನ ಸರ್ ಅದು.
ಹ್ಮ್ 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 ಹ್ಮ್
ಇಲ್ಲಿ ಆರಾಮಾಗಿ ಯಾರು ಇಲ್ಲ ಸರ್.
ಹಾ ಹಾ
ನಾನು ಇರೋದು ಒಬ್ಬನೇ ಮಗ, ಅಪ್ಪಾಜಿ ಅಮ್ಮ ಚೆನ್ನಾಗಿ ನೋಡ್ಕೊಂತಾರೆ.
ಓಕೆ
ಬೆಳಗ್ಗೆ ನಾನು ಬರೋಕ್ಕೂ ಮುಂಚೆ ಅವರೇ ಬಂದಿರ್ತಾರೆ ಪಾಪ.
ಹಾ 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 ಹಾ
ನನ್ನನ್ನು ಐದು ಗಂಟೆಗೆ ಎಬ್ಬರಿಸಲ್ಲ ಅವ್ರು. ನಾನು ನಿಧಾನಕ್ಕೆ ಬರಪ್ಪ ಅಂತ ಸೆವೆನಿಗೆ ಅಂತಾರೆ.
ಹಾ
ಆರಾಮಾಗಿ ಎದ್ಬಿಟ್ಟು ಕಾಫಿ ಮಾಡ್ಕೊಂಡು ಕುಡಿದು ಒಂದು ಸೆವೆನಿಗೆ ಬರ್ತೀನಿ ಇಲ್ಲಿಗೆ.
ಓಕೆ
ಬಂದು ಅವ್ರ ಜೊತೆ ಒಂದು ಅರ್ಧ ಗಂಟೆ ಹೋಗಿ ಬಿಡಿಸ್ಕೊಂಡ್ಬಿಟ್ಟು ಅವ್ರ ಮನೆಗೆ ಕಳಿಸ್ಬಿಟ್ಟು, ನಮ್ಮ ಎರಡು ಮೂರು ಕುರಿ ಇದ್ದಾವೆ, ಈ ಸುತ್ತು ಏನ್ ಹಾಕಿದ್ರೆಲ್ಲ ಮೇ ಮೇವು ನಮಗೆ.
ಹಾ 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 ಓಕೆ, ಸೆಡೆ ಸೊಪ್ಪು ಹಾಕಿದೆ ಸುತ್ತಲೂ.
ಹಾಂ ಸರ್, ಮರಿಗಳಿಗೆ ಇದೆಲ್ಲ ಅವ್ರು ತಗೊಂಡು ಹೋಗ್ತಾರೆ.
ಹಾ ಹಾ
ನಮ್ಮ ಮನೆಗೆ ಹೋಗ್ಬಿಟ್ಟು ಫ್ರೆಶ್ ಅಪ್ ಆಗ್ಬಿಟ್ಟು ಹೋಗಿ ತಗೊಂಡು ಮಾರ್ಕೆಟಿಗೆ ಹೋಗ್ತೀನಿ.
ಹಾ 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 ಓಕೆ.
ಹೋಗ್ಬಿಟ್ಟು ಹೊರಗಡೆ ಎಲ್ಲ ಮುಗಿಸ್ಕೊಂಡು ಲೆವೆನಿಗೆ ಬರ್ತೀನಿ.
ಹಾ ಹಾ ಹಾ
ಅಷ್ಟೊತ್ತಿಗೆ ಫುಡ್ ರೆಡಿ ಮಾಡಿರ್ತಾರೆ ಮನೇಲಿ ಏನಾದರೂ ತಿಂದ್ಬಿಟ್ಟು ಮಲ್ಕೊಂತೀನಿ ಅಷ್ಟೇ ಸರ್.
ಓಕೆ. ಹಾ ಹಾ ಹಾ
ಮಲ್ಕೊಂಡ್ರೆ ಮತ್ತೆ ಮುಗೀತು. ತಿರುಗಿ ದಿನ ಬೆಳಗ್ಗೆ ಆರು ಆರು ಗಂಟೆ ನಾನು ಏನು ಕೆಲಸ ಇರೋದಿಲ್ಲ, ಅಷ್ಟೇ ಕೆಲಸ ನಂದು.
ಏನು ಕೆಲಸ ಇರಲ್ಲ. ಓಕೆ, ಇರೋ ಕೆಲಸನ ನೀಟಾಗಿ ಮಾಡಿ ಆಯ್ತು, ಅಷ್ಟೇ ಸಾಕಲ್ಲ.
ಇದೊಂದೇ ಕೆಲಸ ನನ್ನ ಅಪ್ಪಾಜಿ ಹೇಳಿರೋದು ನನಗೆ. ಹಾಂ ಅಷ್ಟೇ ಸರ್, ಅಷ್ಟೇ. ಇರೋ ಕೆಲಸ ರಿಟರ್ನ್ ಮಾಡೋದಕ್ಕೆ ನನ್ನ ಅಪ್ಪಾಜಿ ಮನೇಲಿ ಕೂಡ ಸಂಬಳ ಕೊಡ್ತಾರೆ ನನಗೆ.
ಹಾ ಹಾ
ತಿಂಗಳು ಹತ್ತು ಸಾವಿರ ಸಂಬಳ ಕೊಡ್ತಾರೆ, ಡೈಲಿ ಇನ್ನೂರು ರೂಪಾಯಿ ಖರ್ಚು ಕೊಡ್ತಾರೆ ಸರ್.
Okay okay.
ಆ ಬೆಂಗಳೂರು ಜೀವನದಲ್ಲಿ ಸಾಕಾಗೋಗ್ಬಿಟ್ಟಿತ್ತು ಅಲ್ಲಿ.
ಹಾ ಹಾ ಓಕೆ. ಈಗ ನೀನ್ ಏನ್ ಹೇಳೋದು ಏನಂತಂದ್ರೆ, ಒಂದ್ ಸ್ವಲ್ಪ ಹಿಂಗೆ ಆದಾಯ ಬರೋ ಅಂತದ್ ಇಟ್ಕೊಂಡ್ರೆ ಹಳ್ಳಿಲೇಯ ತೃಪ್ತಿಕರವಾಗಿ ಜೀವನ ಮಾಡ್ಬೋದು ಅಂತ ನಿನ್ನ.
ಹಾಂ ಸರ್, ನೆಮ್ಮದಿ ಸರ್, ಹಳ್ಳಿಲಿ ಭಾಳ ನೆಮ್ಮದಿ ಅಂದ್ರೆ ನೆಮ್ಮದಿ.
ಹಾ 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 ಈ ತರ ಆದಾಯ ಬರೋ ಅಂತದ್ದು ಕೃಷಿಯಲ್ಲಿ ಏನಾದ್ರು ಕಂಡ್ಕೋಬೇಕು.
ಹಾಂ ಸರ್, ನಮ್ಮ ಹತ್ರ ಅರ್ಧ ಎಕರೆ ಜಮೀನು ಇತ್ತು, ನೀರಿತ್ತು ಅಂದರೆ ಅಲ್ಲಿ ಕೊಡೋರು ಇಪ್ಪತ್ತ್ಮೂರು ಸಂಬಳನ ಇಲ್ಲಿ ತಿಂಗಳಲ್ಲಿ ಬರೀ ತ್ರೀ ಅವರ್ಸ್ ದುಡಿತೀವಿ.
ಓಕೆ. ಹ್ಮ್ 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 ಹೌದು.
ಅಲ್ಲಾದರೆ ಮಾರ್ನಿಂಗ್ ಏಯ್ಟಿಗೆ ಹೋಗ್ಬೇಕು, ಸಿಕ್ಸಿಗೆ ಸೆವೆನಿಗೆ ಬರಬೇಕು ಡ್ಯೂಟಿ ಮುಗಿಸ್ಕೊಂಡು.
ಹ್ಮ್ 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 ಹ್ಮ್
ಇಲ್ಲೇನಿಲ್ಲ, ಆರಾಮ ಮಾರ್ನಿಂಗ್ ಸಿಕ್ಸಿಗೆ ಬಂದರೆ ಏಯ್ಟ್ ನೈನ್ಗೆ ಮುಗ್ದೋಗ್ಬಿಡುತ್ತೆ. ಟೆನ್ ಒಳಗಡೆ ಆರಾಮ ಮನೆಗಿದ್ದು ರಶ್ ಮಾಡ್ಬಿಡ್ಬೋದು ನಾವು ಆರಾಮಾಗಿ.
ಹ್ಮ್ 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 ಹಾ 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 ಓಕೆ. ಮತ್ತೆ ಅಡಿಕೆ ತೋಟ ಇದೆಯಾ?
ಹಾಂ ಸರ್, ಅಡಕೆ ತೋಟ ಆ ಕಡೆ ಕೆಳಗಡೆ ಇದೆ
ಅಯ್ಯ, ಎಷ್ಟು ವರ್ಷದ ಅದು?
ಸರ್. ಅದು ಒಂದು ಏಯ್ಟ್ ಇಯರ್ಸ್ ಇದು.
ಎಂಟು ವರ್ಷದ.
ಹಾಂ ಸರ್.
ಉದಯ್ ಅವರೇ, ನೀನ್ ನೋಡಿರೋ ಪ್ರಕಾರ ಈ ಸುಗಂಧರಾಜು ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲ ಯಾವ ಕಾಲ ಚೆನ್ನಾಗಿ ಇಷ್ಟಪಡುತ್ತೆ?
ಹಾಂ ಸರ್. ಹಾಂ ಹಾಂ ಸರ್. ಹಾಂ ಸರ್. ಹಾಂ
ಯಾವ ಕಾಲದಲ್ಲಿ ಚೆನ್ನಾಗೆ ಬೆಳೆ ಅಥವಾ ಹೂ ಬರುತ್ತೆ?
ಸರ್, ಮಳೆಗಾಲದಲ್ಲಿ ಚೆನ್ನಾಗಿ ಬರುತ್ತೆ ಹೂವು.
ಮಳೆಗಾಲದಲ್ಲಿ.
ಹಾಂ ಸರ್, ತೂಕ ಬರುತ್ತೆ ಮಳೆಗಾಲದಲ್ಲಿ.
ಹಾ ಹಾ ಹಾ
ಇನ್ನೊಂದು ಇದೆಲ್ಲ ತೆನೆ ನೆನೆಯುತ್ತೆ, ಮೊಗ್ಗೆಲ್ಲ ಚೆನ್ನಾಗಿ ಬರ್ತವೆ.
ಓಕೆ. ಹಾ ಹಾ ಹಾ
ಬೇಸಿಗೆಗಾಲದಲ್ಲಿ ಸಿಂಕ್ಲರ್ ಹಾಕ್ತೀವಿ ಸರ್ ನಾವು.
ಹಾ ಓಕೆ.
ಭಾಳ ಬಿಸಿಲಿದ್ರೆ ಸಿಂಕ್ಲರ್ ಹಾಕ್ಬಿಡುತ್ತೆ.
ಹಾ ಹಾ
ಯಾಕಂದ್ರೆ ಇದೇ ಮೇನ್ ನಮಗೆ, ಇದು ನೆನಿಬೇಕು, ಇದು ಇದು ನೆನೆಯಲ್ಲ, ಮೊಗ್ಗು ಫ್ರೆಶ್ ಕಾಣಿಸೋದಿಲ್ಲ, ಬರೀ ಕೆಳಗಷ್ಟು ನೆನೆಯುತ್ತೆ.
ಹೌದು ಹೌದು ಓಕೆ. ಹಾ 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 ಓಕೆ. ಹಾ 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 ಓಕೆ.
ಸಿಂಕ್ಲರ್ ಹಾಕ್ಬಿಟ್ರೆ ಇದೆಲ್ಲ ನೆಂದಿರುತ್ತೆ, ಸೊ ಫ್ರೆಶ್ ಆಗಿರುತ್ತೆ ಹೂವನ್ನು.
ಹಾ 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 ಓಕೆ.
ಸೊ ಹಂಗಾಗಿ ಬೇಸಿಗೆ ಟೈಮಲ್ಲಿ ಇದಾಗ್ಬಿಡ್ತೀವಿ, ಸಿಂಕ್ಲರ್ ಹಾಕ್ಬಿಡ್ತೀವಿ.
ಬೇಸಿಗೆ ಟೈಮಲ್ಲಿ ಸ್ವಲ್ಪ ಇಳುವರಿ ಡೌನ್ ಆಗುತ್ತೆ, ಮಳೆಗಾಲದಲ್ಲಿ ಚೆನ್ನಾಗ್ ಬರುತ್ತೆ, ಚೆನ್ನಾಗ್ ಬರುತ್ತೆ.
ಹಾಂ ಸರ್, ಮಳೆಗಾಲ ಚೆನ್ನಾಗಿ ಬರುತ್ತೆ ಸರ್. ನಮ್ಮ ತಿಳಿದ ಮಟ್ಟಿಗೆ ಈ ಸುಗಂಧ ಅನ್ನೋದು ಲೋ ಇನ್ವೆಸ್ಟ್ಮೆಂಟು, ಒಳ್ಳೆ ಪ್ರಾಫಿಟ್ ಸಿಗುತ್ತೆ ನಮಗೆ.
ಹ್ಮ್ ಓಕೆ. ಹಾ ಹಾ
ಇನ್ನೊಂದು ಭಾಳ ಮೈನವಿಲ್ದಿರೋ ಕೆಲಸ.
ಓಕೆ.
ಬೇರೆ ಕೆಲಸ ಮಾಡ್ತೀವಿ ಅಂದರೆ ಭಾಳ ಸ್ವಲ್ಪ ರಿಸ್ಕ್ ಇರುತ್ತೆ, ಇದ್ರಲ್ಲಿ ಅಂಥ ರಿಸ್ಕ್ ಏನಿರೋದಿಲ್ಲ.
ಹಾ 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 ಓಕೆ.
ಬೆಳಿಗ್ಗೆ ಬಂದರೆ ಹತ್ತು ಗಂಟೆ ಒಳಗೆ ನಮ್ಮ ಕೆಲಸ ಮುಗ್ದೋಗ್ಬಿಡುತ್ತೆ.
ಹಾ ಹಾ
ಹತ್ತು ಗಂಟೆ ಮೇಲೆ ನಾವು ಫ್ರೀ ಆಗಿರ್ಬೋದು.
ಓಕೆ.
ಈ ಥರ ವೇಸ್ಟ್ ಕಡ್ಡಿ ಇದ್ದರೆ ಹತ್ತು ಗಂಟೆ ಮೇಲೆ ಯಾವೇ ಮನೇಲಿ ಇರ್ತೀವ, ದಿನ ಸ್ವಲ್ಪ ಸ್ವಲ್ಪ ಕೊಯ್ಕೊಂಡ್ರೆ ಮುಗ್ದೋಗ್ಬಿಡುತ್ತೆ.
ಹಾ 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 ಓಕೆ. ಈಗ ಈ ಹೂವು ಬಿಡ್ತಾ ಇತ್ತು, ಇದು ಇದ್ರದ್ದು ಆಯಸ್ಸು ಎಷ್ಟು ದಿವಸ?
ಹಾಂ ಸರ್.
ಎಷ್ಟು ದಿವಸ ಆದ್ಮೇಲೆ ಇದು ಕಿತ್ತಾಕ್ಬೇಕು?
ಸರ್ ಒಂದು ವಾರ ಇಲ್ಲ ಹತ್ತು ದಿನ ಬರುತ್ತೆ ಸರ್, ಅಷ್ಟೇ. ಇದು ಹತ್ತು ದಿನ ಬರುತ್ತೆ.
ಹತ್ತು ದಿವಸ ಬರುತ್ತೆ. ಅದಾದ್ಮೇಲೆ ಅಲ್ಲಿ ಕೀಳ್ಬೇಕಾ?
ಹಾಂ ಸರ್, ಅಲ್ಲಿ ಕೊಯ್ದಾಗ ಬಿಡ್ಬೇಕು ಅದನ್ನು.
ಹಾ ಓಕೆ.
ನೆಕ್ಸ್ಟ್ ಹಿಂಗೆ ಚಿಗುರು ರೆಡಿ ಆಗ್ತಿರುತ್ತೆ ಆಲ್ರೆಡಿ.
ಹಾ, ಬೇರೆ ಚಿಗುರು ಬರ್ತಿರ್ತವೆ.
ಇದೆ ನೋಡಿ. ಹಾಂ ಸರ್.
ಹಾ ಓಕೆ, ಆಲ್ರೆಡಿ ಇದೆಯಲ್ಲ.
ಹಾಂ ಸರ್.
ಆ, ಸ್ನೇಹಿತರೆ ಈಗ ನೋಡ್ರಿ, ಈಗ ಇದು ಬಿಟ್ಟು ಇದು ಖಾಲಿ ಆಯ್ತು ಅನ್ಕೊಂಡ್ರಿ, ನೆಕ್ಸ್ಟ್ ನೋಡ್ರಿ ಚಿಗುರು ಇಲ್ಲಿ ಬರ್ತಾ ಇದೆ ನೋಡ್ರಿ. ಇದೇ ತರ ಚಿಗುರು ನೋಡ್ರಿ, ಇದೀಗ ಬಂದ್ಬಿಟ್ಟು ಆಗಿದೆ, ಇದ್ರಿಗಿನ್ನ ಹೂವೇ ಸ್ಟಾರ್ಟ್ ಆಗಿಲ್ಲ, ಇಲ್ಲಿ ಮೊಗ್ಗು ಬಂದಿದೆ ನೋಡ್ರಿ. ಆಮೇಲೆ ಅದೇ ತರ ನೋಡ್ರಿ, ಈಗ ಇಲ್ಲಿ ಮೊಗ್ಗು ಬಂದಿದೆ. ಇದು ನೆಕ್ಸ್ಟ್ ಇಷ್ಟ ಹತ್ರ ಬೆಳೆದ್ಬಿಟ್ಟು ಇದು ಹೂ ಸ್ಟಾರ್ಟ್ ಆಗುತ್ತೆ. ಹಂಗೆ ಕಂಟಿನ್ಯೂ ಆಗಿ ಹೂ ಬಂದಾದ್ಮೇಲೆ ಅದನ್ನ ಕಿತ್ತಾಕ್ದಂಗೆ ಪಕ್ಕದಲ್ಲಿ ಚಿಗುರು ಹೊಡೆದು ಚಿಗುರು ಹೊಡೆದು ಬರ್ತಾ ಇರುತ್ತೆ. ಓಕೆ.
ಓಕೆ, ಸ್ಟಾರ್ಟಿಂಗ್ ಅಲ್ಲಿ ಕಳೆ ನಿರ್ವಹಣೆ ಯಾವ ತರ ಮಾಡಿದ್ರಿ? ಈಗ ಪ್ರೆಸೆಂಟ್ ಕಳೆ ಬರ್ತೈತೆ ಬರಲ್ಲ? ಸ್ವಲ್ಪ ಕಳೆ ನಿರ್ವಹಣೆ ಬಗ್ಗೆ ಮಾಹಿತಿ ಕೊಡ್ರಿ. ಈ ಮೂರಡಿ ಒಳಗೆ ಏನ್ ಎರಡಡಿ ಉಳ್ಕೊಂಡೈತೆ ಅದ್ರ
ಸರ್ ನಮ್ಮ ನೆಲ ಹೆಂಗಿರುತ್ತೆ ಕಳೆ ಹೆಂಗೆ ಬರುತ್ತೆ ಸರ್ ನಮ್ಮದು.
ಹಾ ಹಾ ಹಾ
ಒಳ್ಳೆ ಚೆನ್ನಾಗಿರುತ್ತೆ ನೆಲ ಅಂದರೆ ಕಳೆ ಕಮ್ಮಿ ಬರುತ್ತೆ.
ಕಮ್ಮಿ ಬರುತ್ತೆ.
ಹಾಂ ಸರ್, ನಮ್ಗೆ ಸ್ವಲ್ಪ ಕಳೆ ಜಾಸ್ತಿ ಬರುತ್ತೆ.
ಹಾ ಹಾ
ನಾವು ಸ್ಪ್ರೇ ಮಾಡ್ತೀವಿ, ಕಳೆನಾಶಕ ಹೊಡಿತೀವಿ.
ಓಕೆ.
ಅಂದರೆ ಅದು ಭಾಳ ನೀಟಾಗಿ ಹೊಡಿಬೇಕು ಕಳೆನಾಶಕ.
ಹಾ ಹಾ
ಇದಕ್ಕೆಲ್ಲ ಅಡ್ಡ ಇಟ್ಕೊಬಿಟ್ಟು ಅದಕ್ಕೆಲ್ಲ ಏನು ತಾಕ್ಬಾರ್ದು, ಅದಕ್ಕೆ ಒಂದು ಸ್ವಲ್ಪ ತಾಕಿದ್ರೆ ಒಣಗೋಗ್ಬಿಡುತ್ತೆ, ಅದು ಸ್ವಲ್ಪ ಸ್ಟ್ರಾಂಗ್ ಇರುತ್ತೆ.
ಟಚ್ ಆಗದಂಗೆ ಹೊಡಿಬೇಕು, ಒಣಗೋಗುತ್ತೆ. ಹಾ ಹಾ
ಔಷಧಿನ ಅಪ್ಪುಜಿ ಹೊಡಿತಾರೆ ಅದನ್ನು, ನಾವು ನಾವೆಲ್ಲ ಹೊಡೆಯಲ್ಲ ಅದನ್ನು, ನಮ್ಗೆ ಅಷ್ಟೊಂದು ಗೊತ್ತಾಗಲ್ಲ.
ಹಾ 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 ಹಾ
ಮಿಸ್ ಆಗಿಲ್ಲ ಟಚ್ ಆಗ್ಬಿಟ್ರೆ ಸುಟ್ಟೋಗ್ಬಿಡುತ್ತೆ ಎಲ್ಲ, ಫುಲ್ ಗಿಡ ಗಿಡ ನೋಗ್ಬಿಡುತ್ತೆ.
ಓಕೆ. ಹಾ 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 ಓಕೆ.
ಸೊ ಅದನ್ನ ಅಪ್ಪಾಜಿನ ಹೊಡಿತಾರೆ. ಎಷ್ಟಾಗುತ್ತೆ ಅಷ್ಟು ಸ್ಪ್ರೇ ಅಲ್ಲಿ ಹೊಡಿತೀವಿ, ಹೋಗ್ದಿರೋದನ್ನ ಕೆಲಸ ತೆಗಿಸ್ತೀವಿ ಅಷ್ಟೇ.
ಹ್ಮ್ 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 ಓಕೆ ಓಕೆ ಉದಯ್ ಅವರೇ, ಇಷ್ಟೊತ್ತು ಈ ನೀವೇನು ಸುಗಂಧರಾಜ ಬೆಳೆ ಬೆಳೆದಿದ್ರೆ ಈ ಸುಗಂಧರಾಜ ಆಗು ಹೋಗುಗಳ ಬಗ್ಗೆ, ಆಮೇಲೆ ಸುಗಂಧರಾಜಲ್ಲಿ ಎಷ್ಟು ಕೆಲಸ ಇರುತ್ತೆ, ಆಮೇಲೆ ಇದ್ರ ಸುಗಂಧರಾಜ ಯಾವ ತರ ಲಾಭ ಆಗುತ್ತೆ, ಸುಗಂಧ ಸುಗಂಧರಾಜ ಕೆಲಸಗಳು ಯಾವ ತರ ಸಾಕ್ತಿದೆ, ಈ ಸುಗಂಧರಾಜ ಅನುಭವದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಹಂಚ್ಕೊಂಡಿದ್ರ.
ಹಾಂ ಸರ್, ಹಾಂ ಸರ್,
ಆ, ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ. ಆ, ನಮಸ್ಕಾರ ಉದಯ್ ಅವರೇ, thank you.
thank you sir, thank you.
ಬಾದಾಮಿ ಅಂತ ಹೇಳ್ದಲ್ಲ?
ಹಾಂ ಸರ್, ಬಾದಾಮಿ ಇದೆ.
ಹ್ಮ್ ಇದೊಂದು ಚೀಲ ಫುಲ್ ಆಗುತ್ತಾ?
ಹಾಂ ಸರ್, ಫುಲ್ ಆಗುತ್ತೆ ಚೀಲ ಇದೆ.
ಓಕೆ, ಆಯ್ತು.